ಏನ್ ಅನ್ಸುತ್ತೆ ಸಾಗರ್ ಖಂಡ್ರೆ ಅವರ ಒಂದು ವರ್ಷದ ಆಡಳಿತ, ಒಂದು ಲಕ್ಷ ಲೀಡಲ್ಲಿ ಗೆದ್ದ ಆಡಳಿತ?
ಏನಿಲ್ಲ ಸರ್, ಜೀರೋ.
ಯಾರೊಬ್ರು ಲೀಡರ್ ನಿಂತರು ನನಗೂ ಅನ್ಸ್ಬೇಕು. ಈಗ ಮೋದಿಯವ್ರು ನೋಡ್ತೀನಿ, ನಾನ್ ಎದಿ ಅಂತದ ನಾನು ಮೋದಿ ಆಗ್ಬೇಕು ಅಂತ. ಏನೂ ಇಲ್ಲ, ಝೀರೋ. ಅವನ್ ಸ್ಪೀಚ್ ಕೇಳ್ರಿ, ಅವ್ನ ನಿಂದ್ರ ಸ್ಟೈಲ್ ನೋಡ್ರಿ, ಅವನಿಗ್ರ ನಾಚಿಕಿಲ್ಲ ನೋಡ್ರಿ ನಾವು.
ಸಾಗರ್ ಖಂಡ್ರೆ ಅಂತ ಸಣ್ಣ ವಯಸ್ಸು, ಏನ್ ಕೆಲಸ ಮಾಡ್ಬೇಕಂತ ಏನಿಲ್ಲ, ಏನೇನ್ ಕೊನೆ ಇಲ್ಲ.
ಅವ್ರ ತಂದೆ ಹೆಸರು ಹೇಳ್ಕೊಂಡೆ ಇವ್ರು ರಾಜಕೀಯ ಮಾಡ್ತಾ ಇದ್ರು. ಭೀಮಣ್ಣ ಖಂಡ್ರೆ ಅವ್ರ ಹೆಸರು ಹೇಳಿ ರಾಜಕೀಯ ಮಾಡ್ತಾರ ಅವ್ರು.
ಈಶ್ವರ್ ಖಂಡ್ರೆ ಇಲ್ಲ, ಶೋಪ್ ಈಶ್ವರ್ ಖಂಡ್ರೆ.
ಹೆಂಗ ರಾಹುಲ್ ಗಾಂಧಿ ಹೆಂಗ ಹಿಂಗ ಇಟ್ಕೊಂಡು ಇಡ್ತೀವಿ ನೋಡ್ರಿ, ಇಲ್ಲೊಂದು ಸಣ್ಣ ಛೋಟಾ ರಾಹುಲ್ ಗಾಂಧಿನಿ ಅಂತ ಹೇಳ್ರಿ ಬೀದರ್ ಬೀದರ್ದಲ್ಲಿ.
ಯಾಕೆ ಈಶ್ವರ್ ಖಂಡ್ರೆ Hindu ಅಲ್ಲ, ಅವ್ರ ಮಗ Hindu ಅಲ್ಲ, ರಹೀಮ್ ಖಾನ್ ಮುಸ್ಲಿಂ, ಇವ್ರು Hindu ಅಲ್ಲ?
ಕಾಪಿ ಮಾಡಿದ್ರೆ ಡಿಬಾರ್ ಮಾಡ್ತಾರಲ್ಲ, ಇವ್ರಿಗೆ ಅಪ್ಪ ಮಕ್ಕಳಿಗೆ ಬರೀ ಒಂದೇ ಸರಿ ಡಿಬಾರ್ ಮಾಡ್ಬೇಕು.
ಕರ್ನಾಟಕ ಜನರಿಗೆ ಬಹಳ ಕಷ್ಟ ಆಗ್ಯದ. ಬಸ್ ಫ್ರೀ ಮಾಡಿದ್, ಇವತ್ತು ಆಟೋ ಫ್ಯಾಮಿಲಿ ಎಲ್ಲದ ರೋಡಿಗೆ ಹೋಗ್ಯದ. ಒಬ್ರಿಗಾರ ಸುಮ್ಮನೆ ಒಂದ್ ಸಹಾಯಧನ, ಸತ್ತೋರ್ ಮನಿಗೆ ಹೋಗಿ ಹೆಲ್ಪ್ ಮಾಡ್ಯಾರ. ಬಸವ ಕಲ್ಯಾಣ ಹುಡುಗಿ ಸತ್ತಳು, ನಮ್ ಬಿಜೆಪಿ ಅಷ್ಟು ಮಂದಿ ಹೋಗಿ ಬಂದಾರ. ಆದ್ರ ಯಾರು ಒಂದ್ ರೂಪಾಯಿ ಅವ್ರಿಗೆ ನಮ್ ಕಾಂಗ್ರೆಸ್ ಹೋಗಿ ಸಹಾಯ ಮಾಡಿಲ್ಲ ಅವ್ರಿಗೆ.
ಸಿದ್ದರಾಮಯ್ಯವರು ಚಿದ್ರಿಯಿಂದ ಬರ್ತಾ ಇದ್ದಾರೆ ಅಂದ್ರೆ ಆ ಕಡೆಯಿಂದನೇ ಗಿಡ ನೆಟ್ಟುವುದು ಕಾರ್ಯಕ್ರಮ.
ಅದೇನು ಬಿಟ್ಟಿ ಭಾಗ್ಯ ಅಂತೇಳಿ ಏನು ಬಿರಿ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಅತ್ತ ಇತ್ತ ಮಂದಿ ಬಲ್ ಬಳ ಕಂಬಳಸ್ಕೊಂಡು ಮಾಡ್ತಾ ಇದ್ದಾರೆ.
ಏನು ಯಾರಿಗ ಒಂದ್ ರೂಪಾಯಿ ಕೊಟ್ಟಿಲ್ಲ. ಇವತ್ತು ಸಾಡೆ ಪಾಂಚ್ ಲಾಖ ಓಟ್ ಬಿದ್ದಾವ ನಮ್ದು ಮನೆ ಭಗವಂತ ಖೂಬಾ ಸಾಬ್ರಿ.
ಪ್ರತಿಯೊಂದು ಮುಸ್ಲಿಂ ನಾಲ್ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಗುತ್ತೇದಾರ ಕೆಲಸ ಕೊಡ್. Hindu ಜನ ಏನ್ ಮಾಡ್ಬೇಕು? ಬಿಜೆಪಿ ಮೆಂಬರ್ಶಿಪ್ ಮಾಡಕ್ ಹೋದೆವು, ಈಶ್ವರ್ ಖಂಡ್ರೆ ನಾವು ಮಾಡ್ದೇವ್ ಅಂದ್ರ ನಮ್ಮ ಮುಗ್ಸಾಕ್ತಾನ ಕತಿ ಅಂತ ಅಂಜು ಯಾರನ್ನೂ ಹೊರಗ್ ಬಂದಿಲ್ಲ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya Gold Buyers.
ವೀಕ್ಷಕರೇ, ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾನಿದ್ದೀನಿ. ಸಾಗರ್ ಖಂಡ್ರೆ ಅವರು ಆಯ್ಕೆಯಾಗಿ ಒಂದು ವರ್ಷ ಕಳೀತಾ ಇದೆ, ಒಂದು ಲಕ್ಷ ಲೀಡಲ್ಲಿ ಗೆದ್ದು. ಮತ್ತು ಸಾಮಾನ್ಯ ಜನರು ಏನ್ ರಿಸಲ್ಟ್ ಕೊಡ್ತಿದ್ದಾರೆ, ಟೆನ್ ಔಟ್ ಆಫ್ ಎಷ್ಟು ಮಾರ್ಕ್ಸ್ ಸಾಗರ್ ಖಂಡ್ರೆಗೆ ಸಿಗುತ್ತೆ? ಸೊ ಒಂದ್ ಒಂದು ವಿಭಿನ್ನ ಕಾನ್ಸೆಪ್ಟ್. ಯಾಕೆಂತಂದ್ರೆ ಒಂದೊಂದು ಪಕ್ಷದ ಪರ್ಸ್ಪೆಕ್ಟಿವ್ ಒಂದೊಂದು ರೀತಿ ಇರುತ್ತೆ. ಕಾಂಗ್ರೆಸ್ ಅವರು ಅವ್ರಿಗೆ ಒಂದಷ್ಟು ಮಾರ್ಕ್ಸ್ ಕೊಡ್ಬೋದು, ಬಿಜೆಪಿ ಅವರು ಒಂದಷ್ಟು ಮಾರ್ಕ್ಸ್ ಕೊಡ್ಬೋದು, ಜೆ ಡಿ ಎಸ್ ಅವರು ಒಂದ್ ಮಾರ್ಕ್ಸ್ ಕೊಡ್ಬೋದು, ಸಾಮಾನ್ಯ ಜನರು ಒಂದ್ ಮಾರ್ಕ್ಸ್ ಕೊಡ್ಬೋದು. ಏನ್ ಅನ್ಸುತ್ತೆ ಸಾಗರ್ ಖಂಡ್ರೆ ಅವರ ಒಂದು ವರ್ಷದ ಆಡಳಿತ, ಒಂದು ಲಕ್ಷ ಲೀಡಲ್ಲಿ ಗೆದ್ದ ಆಡಳಿತ?
ಏನಿಲ್ಲ ಸರ್, ಜೀರೋ ಡೆವಲಪ್ಮೆಂಟ್.
ಹ್ಮ್.
ಅವ್ರು ದಿನನಿತ್ಯ ಒಣ ಅಲ್ಲಿ ಒಣ ಟೊಪ್ಪರಿ ಅಂತ ಸಣ್ಣ ಸಣ್ಣ ಪಳ ತಗೊಂಡು ತಿರುಗಾಡೋದು ಬಿಟ್ಟು ಬೇರೆ ಏನ್ ಡೆವಲಪ್ಮೆಂಟ್ ಇಲ್ಲ.
ಹ್ಮ್.
ಇಲ್ಲಿವರೆಗೆ ಹಿಂದೆ ಏನು ರೋಡ್ಗಳಾಗಿದ್ದು ಎಲ್ಲ ಆ ರೋಡ್ಗಳು ಈಗ ನಾ ಮಾಡಿದೆ ಅಂತ ಹೇಳೋದು.
ಹ್ಮ್.
ಹಿಂದೆ ಏರ್ಪೋರ್ಟ್ ಆಗಿಂದು ಇವತ್ತು ಇವ್ರು ಹೋಗಿ ಮತ್ತೆ ಪೂಜೆ ಉದ್ಘಾಟನೆ ಮಾಡೋದು, ಬರೀ ಹಿಂದಿನ ಮಾಡಿಂದೆ ಅಷ್ಟೇ ಇವ್ರು ಮಾಡಿದಂತ ತೋರ್ಸ್ಕೊತಾ ಇದ್ದಾರೆ ಅಷ್ಟೇ.
ಹ್ಮ್. ಹ್ಮ್.
ಯಾವ ಡೆವಲಪ್ಮೆಂಟ್ ಇಲ್ಲ ಇನ್ನ ಇಲ್ಲಿವರೆಗೆ, ಯಾವ ಇದು ಇಲ್ಲ.
ಓಕೆ.
ಎಲ್ಲಾರ ಒಂದು ಭವನ್ ಮಾಡಿದ್ರೆ ಅವ್ರ ಬಜೆಟ್ ತೋರಿಸಿ ಯಾರೋ ಊರಲ್ಲಿ.
ಹ್ಮ್.
ಇನ್ನ ಇಲ್ಲಿವರೆಗೆ ಯಾವ್ದೊಂದು ಉದ್ಘಾಟನೆ ಆಗಿಲ್ಲ, ಒಂದು ರೋಡ್ ಉದ್ಘಾಟನೆ ಇಲ್ಲ. ಎಲ್ಲ ಹಿಂದ್ ಮಾಡಿಂದ ನಾ ಮಾಡಿದಂತ ತೋರ್ಸ್ಕೊತಾರೆ ಅಷ್ಟೇ ಅವ್ರು.
ಏ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ಕೊಡ್ತೀವಿ ಅಂತ ಸಿದ್ದರಾಮಯ್ಯ ಅವ್ರು ಹೇಳ್ತಿದ್ರು ಮೊನ್ನೆ.
ಸುಳ್ಳೆ ಎಲ್ಲ. ಹಿಂದಿನ ಬಜೆಟ್ ಎಲ್ಲ ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಏನಾರ ನಿನ್ನೆ ಯಡಿಯೂರಪ್ಪ ಮೊನ್ನೆ ಉದ್ಘಾಟನೆ ಮಾಡಿದ್ದು, ಬೊಮ್ಮಾಯಿ ಸಾಹೇಬ್ ಉದ್ಘಾಟನೆ ಮಾಡಿದ್ ಬಂದು ಈಗ ಮೂರನೇ ಸಲ ಉದ್ಘಾಟನೆ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಹಿಂದೆಲ್ಲ ಕಲ್ಲು ಹಾಕಿದ್ ಬೀದರ್ದಲ್ಲಿ ಇದೆ, ಮೂರ್ ಮೂರ್ ಸಲ ಉದ್ಘಾಟನೆ ಮಾಡಿ ನಾನೇ ಮಾಡಿದ್ದೆ ಅಂತ ಹೇಳ್ತಾರೆ. ಮೆಡಿಕಲ್ ಒಂದು ಕಾಲೇಜ್ ಒಂದು ನಾವೇ ಮಾಡಿದ್ದೆ ಅಂತ ತಿಳ್ಕೊಂಡ್ ಬಿಟ್ರ ಅವ್ರು.
ಹ್ಮ್.
ಇನ್ನ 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 ಯಾರು ಇದ್ರ ಉಳ್ದಿವ್ ಇದ್ದಿರ್ಬೇಕು. ಹಿಂದ್ ಮಾಡಿದಾಗ ಇನ್ನ ಬಣ್ಣ ಮಾಡಕ್ ಅವ್ರ ದುಡ್ಡಿಲ್ಲ ಏನೋ ಹೇಳ್ತಾ ಇದ್ದಾರೆ. ಇದು ಯಾವ ಗುತ್ತೇದಾರಗಳು ಬಿಲ್ ಇಲ್ಲ ಸರ್.
ಓ.
ಪಾಣಿಗಳು ರೈತರದೆಲ್ಲ ಪಾಣಿಗಳು ದುಡ್ಡು ಹೆಚ್ಚಿಗೆ ಮಾಡ್ಬಿಟ್ರ.
ಹಾ.
ಎಲ್ಲ ಲ್ಯಾಂಡ್ ವ್ಯಾಲ್ಯೂಯೇಷನ್ ಪ್ಲಾಟ್ಗಳು ಎರಡೆರಡು ಸಲ ದುಡ್ಡು ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಮಾಡ್ಬಿಟ್ರ.
ಹ್ಮ್.
ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಹೆಚ್ಚಿಗೆ ಮಾಡ್ಕೊಂಡು ದುಡ್ಡು ಅಲ್ಲಿ ಇಲ್ಲಿ ಇಲ್ಲಿ ಜಮಾಸ್ಕೊಂಡು ಸುಮ್ನೆ ಇದು ಅದೇನು ಬಿಟ್ಟಿ ಭಾಗ್ಯ ಅಂತೇಳಿ ಏನು ಬಿರಿ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಅತ್ತ ಇತ್ತ ಮಂದಿ ಬಲ್ ಬಳ ಕಂಬಳಸ್ಕೊಂಡು ಮಾಡ್ತಾ ಇದ್ದಾರೆ.
ಹಾ.
ಎಲ್ಲ ರೇಟ್ ಹೆಚ್ಚು ಮಾಡ್ಕೊಂಡು ಅದಕ್ಕೆ ಕೊಡ್ ಹಾಕ್ತಾ ಇದ್ದಾರೆ ಅಷ್ಟೇ, ಏನ್ ಡೆವಲಪ್ ಇಲ್ಲ.
ಏ ತುಂಬಾ ಒಳ್ಳೆ ಸಂಸದರು ಸಿಕ್ಕಿದ್ದಾರೆ, ಯೂತ್ ಇದ್ದಾರೆ, ಇಪ್ಪತ್ತೇಳು ವರ್ಷ ವಯಸ್ಸು, ಇನ್ನೂ ರಾಜಕೀಯವಾಗಿ ಉಜ್ವಲ ಭವಿಷ್ಯ ಇದೆ ಅವ್ರಿಗೆ.
ಅವ್ರಿಗೆ ಇನ್ನ ನಾಲೆಜ್ ಇಲ್ಲ ಸರ್ ಅದ್ರ ಬಗ್ಗೆ. ಅದಾಗ ಇನ್ನ ಬಹಳಷ್ಟು ತಿಳ್ಕೊಳ್ಬೇಕಾಯ್ತದ. ಅವರೆಲ್ಲ ಸುಳ್ಳು ಹೇಳ್ಕೊತ ಬಂದ್ ಸುಮ್ನೆ ಎಲ್ಲ ಮಂದಿ ಮೋಸ ಮಾಡ್ತಾ ಇದ್ದಾರ. ಯಾವ ಡೆವಲಪ್ಮೆಂಟ್ ಇಲ್ಲ, ಏನಿಲ್ಲ. ಇನ್ನ ಬಹಳ ತಿಳುವಳಿಕೆ ಬರ್ಬೇಕಾಯ್ತದ. ಇನ್ನ ಚಿಕ್ಕ ಹುಡುಗಿ ಇದ್ದಾರ.
ಹಾ.
ಸುಮ್ಮನೆ ಅವ್ರ ಅಪ್ಪವ್ರು ಏನೋ ಇದ್ದಾರ ಅಂತೇಳಿ ರಾಜಕೀಯ ಮನೆಯಿಂದ ಬಂದೆ ಅಂದಪ್ಲೆ ಅವರೆಲ್ಲ ಏನೋ ಹೇಳ್ಕೊತಾ ಇದ್ದಾರೆ. ಎಲ್ಲ ಜನರೇನು ಇದೆಲ್ಲ ಬಹಳ ತಿಳುವಳಿಕೆ ಜನರು ಇದ್ದಾರೆ.
ಹಾ.
ಮುಂದಿನ ದಿನದಲ್ಲಿ ಅವ್ರ ಮುಂದೆ ಸಂಸದರ ಆಯ್ತಾರ ನೋಡ್ಕೊ ತಾನೇ ಗೊತ್ತಾಗ್ಬಿಡುತ್ತೆ ನಮ್ಗೆ. ಅದೇ ತರ ಹೇಳ್ತಾ ಇದ್ದಾರಲ್ಲ ಸರ್, ಜನರಿಗೆ ಸುಳ್ಳು ಹೇಳ್ಕೊಂಡು ಬಂದು ಅವ್ರು ಯಾವ ಸಾಗರ್ ಖಂಡ್ರೆ ಅಂತ ಜನರಿಗೆ ಬಂದಿದ್ದೆ ಮನೆ ಕಟೌಟ್ ಹಾಕಿದ ಮ್ಯಾಗ ನೋಡಿ ನೋಡ್ಯಾರ ಜನರು. ಅದಕ್ಕೆ ಬಲ್ಲಿ ಯಾರ ಯಾರ ಜನರು ನೋಡ್ಯಾರ ಕೇಳಿ ಬಿದ್ದದ್ರ ಕೇಳಿ ನೀವು.
ಓಕೆ, ವೆಲ್ ನೀವೇನ್ ಹೇಳ್ತೀರಿ ಸರ್, ಸಿಗ್ತಾರಾ ಈಸಿಯಾಗಿ ಸಂಸದರು?
ಭಗವಂತ್ ಖೂಬಾ ಅವರ ಬಗ್ಗೆ ಕೆಲಸದ ಬಗ್ಗೆ ಮಾತಾಡ್ತೀನಿ ನಾನು.
ಹಾ.
ಅವರು ಕಳೆದ ಹತ್ತು ವರ್ಷಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಬೀದರ್ ಜಿಲ್ಲೆಯಲ್ಲಿ ಮಾಡಿದ್ದಾರೆ.
ಓಕೆ.
ರಸ್ತೆಗಳಾಗಲಿ, ರೈಲ್ವೆ ಆಗಲಿ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲೂ ಬೀದರ್ ಜಿಲ್ಲೆ ನಂಬರ್ ಒನ್ ಇತ್ತು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ಅಲ್ಲಿ.
ಹಾ. ಹ್ಮ್.
ಅವರ ಆ, ಯೋಗದಾನ ಬಹಳಷ್ಟಿದೆ ಬೀದರ್ ಜಿಲ್ಲೆಗೆ.
ಹಾ.
ಅವರು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಆ, ವೈಯಕ್ತಿಕ ಕಳಕಳಿಯಿಂದ ಕೆಲಸ ಮಾಡಿರುವಂತ ಒಬ್ಬ ಮೇರು ಆ, ಲೋಕಸಭಾ ಸದಸ್ಯರಂದರೂ ತಪ್ಪಾಗುವುದಿಲ್ಲ.
ಹಾ. ಹಾ.
ಭಗವಂತ್ ಖೂಬಾ ಅವರ ಕೆಲಸದ ಬಗ್ಗೆ ಅಪ್ರತಿಮ ಗೌರವ ಇದೆ.
ಹ್ಮ್.
ಈವೆನ್ ಟಿಕೆಟ್ ಬಗ್ಗೆನೂ ಅವ್ರದ್ದು ಇದು ನಡೀತಾ ಇದ್ದಾಗೂ ನಾನು ಅವ್ರ ಹೈಕಮಾಂಡ್ಗೆ ಅದು ಟೂ ತ್ರೀ ಲೆಟರ್ಸ್ ಬರ್ದಿದ್ದು ಉಂಟು.
ಓಕೆ, ಲೆಟರ್ ಬರ್ದಿದ್ದೀರಾ?
ಅವರಿಗೆ ಕೊಡ್ಬೇಕು, ಅವರು ಬಹಳ ಯೋಗ್ಯರಂತ.
ಹಾ. ಹಾ.
ಯಾಕಂದ್ರೆ ಅವರ ಕೆಲಸ ನೋಡಿದ್ದು.
ಹಾ.
ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಸೀಮಿತವಾಗಿಲ್ಲ, ನಾನ್ ಜನಸಾಮಾನ್ಯ.
ಓಕೆ, ಇವರು ಓಕೆ ಇವರು ಸಂಸದರಾಗೋದಕ್ಕೆ ಟಿಕೆಟ್ ಪಡೆದುಕೊಳ್ಳೋದಕ್ಕೆ ಯೋಗ್ಯರು ಅನ್ನೋದಾದ್ರೆ, ಕಾಲಿಗೆ ಬಿದ್ದವರು ವಿಜೇಂದ್ರ ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ಕಾಲಿಗೆ ಬಿದ್ರಲ್ಲ, ಅವ್ರು ಏನಾಗಿದೆ?
ಅದು ವೈಯಕ್ತಿಕ ಕಾರಣಗಳಿಂದ ಅವ್ರು ಹಾಗೆ ಮಾಡಿದ್ದಾರೆ.
ಹಾ.
ಸಂಸದರ ಬಗ್ಗೆ ಜಿಲ್ಲೆಯಲ್ಲಿ ಸಾಮಾನ್ಯ ಜನರಿಗೆ ಕೇಳಿದ್ರೆ ಅವರು ಒಳ್ಳೆ ಒಳ್ಳೆ ಕೆಲಸದ ಬಗ್ಗೆನೇ ಮಾತಾಡ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. Hindu ಹಿಂದುತ್ವ ಅನ್ನುವಂತಹ ಆ, ನಿಟ್ಟಿನಲ್ಲಿ ಬಿಜೆಪಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಈಗ ಆ ಆ ವಾತಾವರಣ ಇದೆಯಾ ಜಿಲ್ಲೆಯಲ್ಲಿ?
ಪ್ರಸ್ತುತ ಹಾಗೇನ್ ಅನಿಸ್ತಾ ಇಲ್ಲ.
ಹ್ಮ್.
ಆ ಹಳೆ ಲೀಡರ್ಗಳು ಎಲ್ಲ ಇದ್ದಾಗ ಚೆನ್ನಾಗಿತ್ತು.
ಹ್ಮ್.
ಹಿಂದುತ್ವದ ಬಗ್ಗೆ, Hindu Hindu ಕಾರ್ಯಕರ್ತರ ಬಗ್ಗೆ, ಯಾಕಂದ್ರೆ ಅವರಿಗೆಲ್ಲ ಸಪೋರ್ಟ್ ಸಿಗ್ತಾ ಇತ್ತು.
ಹ್ಮ್. ಓಕೆ.
ಓಕೆ.
ಎಲ್ಲೋ ಬಿಜೆಪಿಯು ವೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಬೀದರ್ ಜಿಲ್ಲೆಯಲ್ಲಿ.
ಓಕೆ, ಏನ್ ಹೇಳ್ತೀರಿ, ಸಾಗರ್ ಖಂಡ್ರೆ ಅವರು ಈಸಿಯಾಗಿ ಸಿಗ್ತಾರಾ?
ಮಾನ್ಯ ಭಗವಂತ ಖೂಬಾ ಸಾಹೇಬರಿದ್ದಂತ ಸಂದರ್ಭದಲ್ಲಿ ಹತ್ತು ವರ್ಷ ಅವಧಿಯಲ್ಲಿ ಎಲ್ಲಾ ಕೆಲಸ ಒಳ್ಳೆ ರೀತಿಯಿಂದ ಮಾಡಿ ತೋರಿಸಿದಂತ ಮಹಾನ್ ವ್ಯಕ್ತಿ ಇದ್ದರು ಅವರು.
ಹಾ. ಓಕೆ.
ಈಗ ಒಂದು ವರ್ಷದಲ್ಲಿ ಏನಂತಂತಂದ್ರ ಈಗ ನಮ್ಗೇನಂದ್ರ ಸಾಗರ್ ಖಂಡ್ರೆ ಅಂತ ಏನ್ ಗೆದ್ದಿದಾರ, ಅವ್ರು ಬಂದ್ ಹಿಡ್ದು ಏನಿಲ್ಲ, ಅವ್ರು ಸಿಗಾದರೆ ಬಿಡ್ರಿ, ಸಿಗಾದಂದ್ರೆ ಇಂಥ ಸಣ್ಣ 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 ಪರ್ವ ತಗೊಂಡು ಹೋಗೋದು.
ಹಾ. ಹಾ.
ಮತ್ತು ಆಫೀಸ್ ಆದ್ರೆ ಆಫೀಸ್ ಇನ್ನ ಬಿ ಸಹಿತ ಅನ್ನೋದ್ರಲ್ಲಿ ಅವ್ರು ಅಕ್ಕಮದಿ ಕಾಂಪ್ಲೆಕ್ಸ್ ತೆಗ್ದಾರ, ಯಾವ ಅಂದ ಹೇಳಿ ಅದು ಬಂದೇ ಇರ್ತದ.
ಹ್ಮ್.
ಅಲ್ಲಿ ಭಾಲ್ಕಿಗೆ ಹೋದ್ರ ಅಂತಂದ್ರ ಅವ್ರಿಗೆ ಭೇಟಿ ಆಗ್ಲಕ್ ಬಿ ಸಹಿತ ಯಾರು ಬಿಡಲ್ಲ.
ಹೂವ.
ಆ ಸ್ಥಿತಿಯಿಂದ ಇವತ್ತು ಭಗವಂತ ಖೂಬಾ ಸಾಹೇಬ್ರು ಇದ್ದಂತ ಸಂದರ್ಭದಲ್ಲಿ ಯಾವಾಗಲೂ ನೀವು ಟ್ವೆಂಟಿ ಫೋರ್ ಅವರ್ಸ್ ಏನಂತಂದ್ರೆ ಇಲ್ಲಾರಾಗ್ಲಿ ಅಲ್ಲಾರಾಗ್ಲಿ ಯಾವಾಗಾದ್ರೂ ತೆರೆದಿಟ್ಟು ಏನೇನು ಕುಂದು ಕೊರತೆ ಅವ್ರಿಗೆ ಹೋದ್ರ ಸಹಿತ ನಾವು ಚಿಠಿ ಬರೆದ್ರ ಸಹಿತ ನಮ್ ಫೋನ್ ಬರ್ತಿತ್ತು.
ಹಾ. ಹ್ಮ್.
ಇಂಥ ಒಂದು ಒಳ್ಳೆ ಕೆಲಸ ಮಾಡಿದಂತ ವ್ಯಕ್ತಿ ಇದ್ದರು.
ಹ್ಮ್.
ಏನೋ ಒಂದು ಕಾರಣದಿಂದ ನಮ್ ನಮ್ಮ ಒಂದು ಇದರಲ್ಲಿ ನಮ್ ನಮ್ ಬಿಜೆಪಿ ಒಂದು ಕಾರ್ಯಕರ್ತರಲ್ಲಿ ಅಥವಾ ಒಂದು ಮ- ಸ್ವಲ್ಪ ಲೀಡರ್ದಲ್ಲಿ ವೈಮನಸ್ಸಿನ ಕಾರಣದಿಂದ ಏನಂತಂತಂದ್ರೆ ಸ್ವಲ್ಪ ಏನಾದ್ರು ಸೋಲಂತ ಸ್ಥಿತಿ ನಿರ್ಮಾಣ ಆಗ್ತು.
ಹ್ಮ್. ಹಾ. ಹ್ಮ್.
ಅದೇನೋ ಸೋಲಂತ ನಾವಂತಂದ್ರೆ ಸ್ವೀಕಾರ ಮಾಡೋದಿಲ್ಲ ಅಂತ ನಾವಂತೂ ಅವ್ರಿಗೆ ಹೇಳ್ತಾನೆ ಇದ್ದೇವೆ. ಮತ್ತು ಅದು ಅವ್ರು ನಾನ್ ಸೋತಿನಿ ಅಂತ ತಿಳಿತಾರ, ಯಾಕಂದ್ರೆ ಸದೋಕಾಲ ಗೆದ್ದಿನ ಗತಿನೇ ಇದ್ದೀನಿ ಅಂತ.
ಹಾ. ಓಕೆ.
ಯಾಕಂದ್ರೆ ಜನರು ಎಲ್ಲ ಅವ್ರ ಹಿಂದಿದ್ದಾರೆ.
ಹಾ.
ಅದು ಸ್ವಲ್ಪ ಲೀಡರ್ ಒಂದು ವ್ಯವಸ್ಥೆಲಿಂದ ಸ್ವಲ್ಪ ಅದು ಸೋಲು ಉಂಟಾಯ್ತು.
ಹ್ಮ್.
ಆದ್ರೆ ಈಗ ಸಹಿತ ಏನಂತಂದ್ರ ಎಂ ಪಿ ಎಲೆಕ್ಷನ್ ಬರ್ಲಿ, ಮುಂದ್ ಬರುವಂತ ಸಂದರ್ಭದಲ್ಲಿ ಸರಿ ಮೂರ್ ಲಕ್ಷಕ್ಕಿಂತ ಹೆಚ್ಚು ಲೀಡ್ ಬಂದ್ ಲೀಡಿಂಗ್ ಗೆದ್ದಂತ ವ್ಯವಸ್ಥೆ ಮಾನ್ಯ ಭಗವಂತ ಖೂಬಾ ಸಾಹೇಬರ್ ಏನಂತಾರ ಜನ ಅವ್ರು ಹಿಂದಿದ್ದಾರೆ.
ಹ್ಮ್.
ಅವ್ರು ಮಾಡಿದಂತ ಕೆಲಸದೇ ಇವತ್ತೆಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಬಂದರು, two thousand twenty five crore ಉದ್ಘಾಟನೆ ಮಾಡೋದು ಮೂರು ವರ್ಷ ಹಿಡಿದು ಅದೇ ಕಲ್ಲಿಗೆ ಪೂಜೆ ಮಾಡತ್ತಾರ.
ಹ್ಮ್. ಹ್ಮ್.
ಆಗಿಂದೆ ಆಗ ಹಂಡ್ರೆಡ್ ಕೋಟಿ ಇದ್ದೇನು ಮತ್ ಫಾರ್ಟಿ ಏಟ್ ಕೋಟಿ ತಂದಾರ. ಈಗ ಅದು ಜಿಲ್ಲಾ ಸಂಕೀರ್ಣ ಇವು ಎಲ್ಲ ಏನ್ ಮಾಡ್ತಾರ, ಬರೇ ಅವ್ರ ಏನು ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಇದ್ದಿಂದೆ ಈಗ ತಂದ್ ಅವಕ್ಕೆ ಮೇಲೆ ಪೂಜೆ, ಇವ್ರ ಬಿಂದ ಏನಿಲ್ಲ.
ಹಾ. ಹ್ಮ್.
ಇವತ್ ಯಾವ ಗ್ರಾಮ ಪಂಚಾಯತ್ ಹೋಗ್ರಿ ನೀವು, ಆ ಗ್ರಾಮ ಪಂಚಾಯತ್ ಫಿಫ್ಟೀನ್ ಫೈನಾನ್ಸ್ ಆಗ್ಲಿ ಏನಾಗ್ಲಿ ಅದು ಸೆಂಟ್ರಲ್ ಗೌರ್ಮೆಂಟ್ ಫಂಡೇ.
ಹ್ಮ್. ಹಾ.
ಜೆ ಜೆ ವರ್ಕ್ ತಗೋರಿ. ಇವತ್ತೇನಂತ ಎಲ್ಲಾ ಸರ್ ಏನಂತಂದ್ರ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಮದ್ನಿಂದ ಅದು ರೊಕ್ಕ ಕೊಳತ ಉಳುಕಿದ ಪೇಮೆಂಟೇ ಇಲ್ಲ ಗುತ್ತೇದಾರಗಳಿಗೆ.
ಹ್ಮ್.
ಗುತ್ತೇದಾರ ಸೈಲತ್ತಾರ, ಕರ್ನಾಟಕ ರಾಜ್ಯದಲ್ಲಿ ಗುತ್ತೇದಾರ ಸೈಲತ್ತಾರ, ಎಷ್ಟೋ ಮಂದಿ ಮನಿ ಮಾರ್ಕೊಂಡಾರ.
ಹ್ಮ್. ಹ್ಮ್.
ಆ ಸ್ಥಿತಿ ನಿರ್ಮಾಣ ಆಗ್ಯದ. ಇವ್ರು ಸುಮ್ಮನ ಬಡ ಜನರಿಗೆ ಖುಷಿ ಮಾಡಿ ರೊಕ್ಕ ಕೊಟ್ಟಿಗೆ ಅಂತ ವ್ಯವಸ್ಥೆ ಇವ್ರು ನಂಬಲ್ ರೊಕ್ಕ ಅದ. ಇವತ್ ಮಾನ್ಯ ಈಶ್ವರ್ ಖಂಡ್ರೆ ತಗೋರಿ, ಹೆಂಗಿದ್ದಾರ?
ಹ್ಮ್.
ಏನು ಯಾರಿಗ ಒಂದ್ ರೂಪಾಯಿ ಕೊಟ್ಟಿಲ್ಲ. ಇವತ್ ಸಾಡೆ ಪಾಂಚ್ ಲಾಖ ಕೋಟಿ ಬಿದ್ದಾವ ನಮ್ದು ಮನೆ ಭಗವಂತ ಖೂಬಾ ಸಾಬ್ರಿ.
ಹಾ.
ಅವ್ರು ರೊಕ್ಕ ಕೊಟ್ರ ಅದೇ ಏಟು ಒಂದ್ ಲಕ್ಷ, ನಾವ್ ರೊಕ್ಕ ಏನ ಕೊಡ್ತಿದ್ದೆವು ನಾಲ್ಕ್ ಲಕ್ಷ ಲೀಡಿಂದ ಬರ್ತಿದ್ದೆವು.
ಹ್ಮ್. ಹ್ಮ್.
ಒಂದ್ ಶಂಬರ್ ರೂಪಾಯಿ ಕೊಟ್ರೆ ಸಾಕಿತ್ತು.
ಹ್ಮ್.
ಮನಿ ಮನಿ ಮನಿಗೆ ಒಂದ್ ವೋಟರ್ಸ್ ಏನಂತ ತೀನ್ಸೆ ಪಾನ್ಸೆ ರೂಪಾಯಿ ಕೊಟ್ಟು ಏನಂತಂದ್ರೆ ಗೆದ್ದಾರ. ಏನು ದುಡ್ಡಿನಿಂದ ಆಗ್ಯದ. ಮೊನ್ನೆ ಪಾಪ ಗ- ಗರೀಬ ಜನ ಇರ್ತಾರ, ಬಡ ಜನ ಇರ್ತಾರ, ಹಳ್ಳಿ ಆದ್ರೆ ಇದು ವಿಶೇಷ ಬೀದರ್ ಹಿಂದುಳಿದ ಏನಂತಂದ್ರ ಜಿಲ್ಲೆ ಅದ.
ಹ್ಮ್.
ಅದಕ್ ಮೋಸ ಮಾಡಂತ ಕೆಲಸ ಮಾಡ್ರ. ಅವ್ರು ಏನೇನಲ್ಲ ಜನರಿಂದ ಬೆಂಬಲ ಪಡೆದು ಅವ್ರಿಗೆ ಗೆದ್ದಿಲ್ಲ, ಬರೇ ದುಡ್ಡಿಂದ ಗೆದ್ದಾರ.
ಹ್ಮ್.
ನಾವು ಜನರಿಂದ ಗೆದ್ಬೇಕಂತ ವಿಚಾರ ಮಾಡ್ಕೊಂಡು ಮಾನ್ಯ ಭಗವಂತ ಖೂಬಾ ಸಾಬರ್ ಏನಂತಂದ್ರ ಕೆಲಸ ಮಾಡಿ ಸಲಕ್ಕೆ ಅವ್ರ ಏನಂತ ದುಡ್ಡು ಕೊಟ್ಟರು, ನಾವು ದುಡ್ಡು ಕೊಡಲ್ಲೇ ಗೆದಿಬೇಕು, ಇದು ಒಂದು ಅಜೆಂಡಾ ಇತ್ತು. ಅದ್ರ ಸಲಕ ಅದು ಏನಂತಂದ್ರೆ ಸೋಲು ಉಂಟಾಗ್ಯದ. ಅವ್ರ ಸೋತರು ಸಹಿತ ಗೆದ್ದಿರಿ ಅಂತ ಕೆಲಸ ಅದ. ಇವತ್ತು ಏನ್ ಬಿ ಕೆಲಸ ನಡೆದ ಬೀದರ್ ಜಿಲ್ಲೆಯಲ್ಲಿ ಏನ್ ಯಾವ್ದೋ ಫಂಡೇ ಇಲ್ಲ.
ಹ್ಮ್.
ಸುಳ್ಳು ಕಾಗದ ಖರೀದಿ ಮಾಡೋದು, ಸುಮ್ಮನೆ ಹಾಳು ಮಾಡೋದು. ಅದೇ ಇದ್ದಿನಕ್ಕೆ ಮೂರು ವರ್ಷದಿಂದ ಪೂಜೆ ಮಾಡಿ ನಾವು ಯಾವುದೇ ಕೆಲಸ ಮಾಡಲ್ದೆ ಅದಕ್ಕೆ ಮತ್ತೆ ಪೂಜೆ ಮಾಡೋದು, ಮತ್ತೆ ಹೋಗೋದು, ಅದು ಅದು ಸೇರ್ಸೋದು, ಯಾವುದೇ ಸಿಪೇಟ್ ತಗೋರಿ, ಮತ್ತೊಂದು ತಗೋರಿ, ಕಾರ್ಖಾನೆ ತಗೋರಿ, ಜಿಲ್ಲಾ ಸಂಕೀರ್ಣ ತಗೋರಿ, ಏನೇನವ ಎಲ್ಲ ಅದಕ್ಕೆ ಏನಂತಂದ್ರೆ ಅದಕ್ಕೆ ಕ್ಲಬ್ ಮಾಡಕ್ಕದು. ಯಾವ್ದಾರ ಒಂದ್ ಹತ್ತು ಕೋಟಿ ಇಕ್ಕದು, ಇದಕ್ಕೆ ಇಷ್ಟೆಲ್ಲ ಅದಕ್ಕೆ ಸೇರ್ಸೋದು. ಮನೆ ಈಶ್ವರ್ ಖಂಡ್ರೆ ಏನ್ ಮಾಡತ್ತಾರ ಹೇಳ್ರಿ? ದಬ್ಬಳಿಕೆ ರಾಜಕೀಯ ಇವತ್ತ ಇವತ್ ನೋಡ್ರಿ ಎಷ್ಟು ಹಾಡೆ ಹಗಲೇನಂತಂದ್ರ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಬಾಜಿಗೆ ಟ್ರೆಜರ್ ಬಲ್ಲಿ, ಡಿ ಸಿ ಆಫೀಸ್ ಬಲ್ಲಿ, ಈಚೆ ಕೋರ್ಟ್ ಅದ, ಹನ್ನೊಂದ್ ಗಂಟೆಗೆ ದರೋಡೆ ಆಗ್ತದ.
ಹ್ಮ್. ಹ್ಮ್.
ಇಲ್ಲಿ ತರಿ ಪತ್ತೆ ಹಚ್ಚಿಲ್ಲ. ಎಲ್ಲಾ ಆಫೀಸರ್ ಏನ್ ಮಾಡ್ತಾರ ಕರೆದು ಒಂದೇನಂತಂದ್ರ ಮನೆ ಒಂದು ಪಿ ಎಗಳ ಕರ್ಸಂಗತ್ತೀರಿ ಡಿ ಸಿ ಎಸ್ ಪಿಗೆ.
ಹ್ಮ್.
ಆಮೇಲೆ ಏನಂತಂದ್ರ ಸಿ ಎಸ್ ಅವ್ರಿಗೆ ಕರ್ಸ ಏನಂತಂದ್ರೆ ಇದು ಹಿಂಗ್ ಮಾಡ್, ಇದು ಹಿಂಗ್ ಮಾಡ್, ಹಿಂಗ್ ಮಾಡದೇ ಇರೋದ್ ನೋಡ್, ಆಯ್ತ್ ಸಾಬ್ರೆ, ಹಿಂಗ್ ಕೈ ಜೋಡ್ಸ್ಕೊಂಡ್ ನಿಂದ್ಲತ್ತಾರ ಸಾಬ್ರೆ. ಇದು ಪ್ರಜಾ ಇದು ಕಾರ್ಯಾಂಗ ಅದ, ಶಾಸಕಾಂಗದಲ್ಲಿ ಹೆಂಗಿರ್ತದ, ಒಬ್ಬರು ಅಧ್ಯಕ್ಷ ಸರಿಯಾಗಿ ಕೆಲಸ ಮಾಡ್ಸ್ಕೊಂಬದಿರ್ತದ. ಮನಿ ಕರ್ಸಾರ ಆಫೀಸ್ ಬಿಟ್ಟು, ಈಗ ನಾ ಹೇಳ್ತೆ ಹಿಂಗ್ ಮಾಡ್ಬೇಕು ಅಂದ್ರೆ ಹೆಂಗ್ ಐತದ ಹೇಳ್ರಿ?
ಹಾ.
ಇವತ್ತು ಎಷ್ಟೆಷ್ಟೋ ರೇಪ್ ಆಗ್ಲತ್ತ, ಎಷ್ಟೆಷ್ಟೋ ದಡೆಕೋರ್ ಆಗ್ಲತ್ತ, ಎಷ್ಟೆಷ್ಟೋ ಹಿಂದೂಗಳ ಮೇಲೆ ಅಂತಂದ್ರ ಅತ್ಯಾಚಾರ ನಡೆದ, ಅವ್ರ ಮೇಲೆ ದಬ್ಬಳಿಕೆ ನಡೆದ. ಅದು ಯಾರ್ ಕೇಳೋರು ಹೇಳ್ರಿ? ಇವ್ರಿಗೆ ವೋಟ್ ಬ್ಯಾಂಕ್.
ಹಾ.
ಇವ್ರು ಏನೂ ಏನಿಲ್ಲ, ಬರೇ ಏನಂತ ಏನಾರ ಮಾಡ್ಬೇಕು, ನಾ ಹೆಂಗ್ ಗೆದಿತೇನೆ, ನಾ ರೊಕ್ಕ ಅದ ನನ್ ಬಲ್ಲಿ, ಅಹಂಕಾರ ಉಂಟದ, ಅಹಂಕಾರಲಿಂದ ಕೆಲಸ ಮಾಡ್ತಾರ.
ಹಾ.
ಮತ್ ದು- ಅಭಿವೃದ್ಧಿ ಅಂತ ಪೂರಾ ಜೀರೋ ಅದ, ಸುಳ್ಳದ. ಎಲ್ಲ ಏನ್ ಹೇಳ್ತಾರ ಸುಳ್ಳು ಹೇಳ್ತಾರ. ಮನೆ ಸಚಿವರು ಸುಳ್ಳು ಹೇಳ್ತಾರ. ಮತ್ತೆ ಸಾಗರ್ ಖಂಡ್ರೆ ಅಂತ ಸಣ್ಣ ವಯಸ್ಸು ಹುಡುಗ, ಅಡೇ ಏನೇನದು ಏನು ಅಭಿವೃದ್ಧಿ ಅಂತ ಗೊತ್ತಿಲ್ಲ, ಸಮಾಜ ಅಂತ ಗೊತ್ತಿಲ್ಲ, ಏನ್ ಕೆಲಸ ಮಾಡ್ಬೇಕಂತ ಏನಿಲ್ಲ, ಏನೇನ್ ಕೊನಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸುಮ್ಮನೆ ಬಂದ್ ಹಿಂಗ ಯಾರ ಪರಗಳ ಜೊತೆ ಓಡಾಡೋದು, ಪರಗಳ ಜೊತೆ ಹೋಗೋದು ಅಂತ ಒಂದು ಸ- ಸ- ಸಂಸದ ನಮ್ ಸಿಕ್ಕಾರ.
ಹ್ಮ್.
ಇದು ಬಹಳ ನಮ್ಗೆ ಏನಂತ ದುಷ್ಪರಿಣಾಮ ಆಗ್ತದ.
ಹ್ಮ್.
ಇದು ಏನಂತಂದ್ರೆ ಇದು ಹೆಂಗ್ಲೆ ಹೋಗಲಾಡಿಸ್ತೇವೆ.
ಹ್ಮ್.
ಎಲ್ಲಾ ಬೀದರ್ ಜನರ ತಯಾರಿಯಾಗಿದ್ದಾರ.
ಹ್ಮ್.
ಮುಂದೆ ಬರುವಂತ ಯಾವುದೇ ಚುನಾವಣೆ ಇರ್ಲಿ, ಇವತ್ತು ನಮ್ ಬಿಜೆಪಿದಲ್ಲಿ ಸ್ವಲ್ಪ ಸ್ವಲ್ಪ ಇರ್ತಾವ, ಮನೆಯಲ್ಲಿ ಇರ್ತಾವ, ಮನೆಯಲ್ಲೇ ಒಂದ್ ಐದು ಮಂದಿ ಅಣ್ಣ ತಮ್ಮರದ ಒಬ್ಬರು ಹೆಚ್ಚು ಕಮ್ಮಿ ಇರ್ತಾರೆ, ನಾಲ್ಕು ಮಂದಿದು ಯಾವ ಮೆಜಾರಿಟಿ ಇರ್ತದ.
ಹ್ಮ್. ಓಕೆ.
ಹಂಗದ ನಮ್ಮಲ್ಲೇ ತಯಾರಿ ಅದ, ಅವೆಲ್ಲ ಸುಧಾರಣೆ ಮಾಡ್ಕೊಂಡಿದ್ದೇವು. ಯಾವ್ದು ತಾಲೂಕಾ ಪಂಚಾಯತ್ ಬರ್ಲಿ, ಜಿಲ್ಲಾ ಪಂಚಾಯತ್ ಬರ್ಲಿ, ಅಥವಾ election assembly assembly election declare ಆಗ್ಲಿ, ನೂರ ನಲ್ವತ್ತು ಸೀಟ್ ಏನಂತಂದ್ರೆ ಅಸೆಂಬ್ಲಿ ಗೆದ್ದಿತೇವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ಹ್ಮ್. ಹಾ.
ಎಲ್ಲ ಇವತ್ತು ಲೋಕಲ್ ಬಡಿ ಎಲೆಕ್ಷನ್ ಡಿಕ್ಲೇರ್ ಆಗ್ಲಿ, ಎಲ್ಲದೂ ಸೆವೆಂಟಿ ಫೈವ್ ಪರ್ಸೆಂಟ್ ಕಿಂತ ಹೆಚ್ಚು ಗೆದ್ದಿತ್ತು.
ಓಕೆ.
ಆ ಸಲಕ್ಕೆ ಗೊತ್ತ ಬೀದರ್ ಜಿಲ್ಲೆಯಲ್ಲಿ ಒಂದು ಸಾಗರ್ ಖಂಡ್ರದಿಂದ ಪೂರ ಅಭಿವೃದ್ಧಿ ಕುಂಠಿತ ಆಗಿದೆ.
ಹ್ಮ್.
ಯಾವುದು ನಾಲೆಜ್ ಗತಿ ಮಾತಾಡೋದು.
ಹ್ಮ್.
ಒಂದು ಹೆಂಗ ರಾಹುಲ್ ಗಾಂಧಿ ಹೆಂಗ ಹಿಂಗ ಹಿಡ್ಕೊಂಡು ಇಡ್ತೀವಿ ನೋಡ್ರಿ, ಇಲ್ಲೊಂದು ಸಣ್ಣ ಛೋಟಾ ರಾಹುಲ್ ಗಾಂಧಿನಿ ಅಂತ ಹೇಳ್ರಿ ಬೀ- ಬೀದರ್ದಲ್ಲಿ ಅಂತ ವ್ಯವಸ್ಥೆ ನಿರ್ಮಾಣ ಆಗ್ಯದ. ಅದನ್ನು ಖಂಡಿಸ್ತೇವೆ. ಏನು ಕೆಲಸ ಇಲ್ಲ, ಒಟ್ಟೆ ಟೋಟಲಿ ಒಟ್ಟಕ್ಕೆ ಏನ್ ಏನು ಜೀರೋ ಕೆಲಸ ಅದ. ಬರೇ ಹಳೆಯದಕ್ಕೆ ಮಾತ್ರ ಕಲ್ಲು ಮದ ಅದಕ್ಕೆ ಪೂಜೆ ಮಾಡೋದು, ಅದಕ್ಕೆ ಒಂದು ಬಣ್ಣ ಒರೆಸೋದು, ಇಂಥ ಕೆಲಸ ಮಾಡ್ತಾರ. ಇದು ನಂದು ಅಭಿಪ್ರಾಯ ಅದ.
ಹಾ ಸರಿ ಸರ್, ಈಗ ಹಾ ಹೇಳಿ ಹೇಳಿ.
ಇದು ಬೀದರ ಬೀದರ್ ಏನದ ಬೀದರ್ ಜಿಲ್ಲಾದಾಗ ಹೆಚ್ಚು ಜಾಸ್ತಿ ಜಾಸ್ತಿ ಸುಗರ್ ಸುಗರ್ ಕೇನ್ ಸುಗರ್ ಕೇನ್ ಬೆಳೆಸೋದು.
ಹ್ಮ್. ಹಾ. ಹ್ಮ್.
ಅವ್ರದೇ ಆದಂತ ಬೀದರ್ ಜಿಲ್ಲಾದಾಗ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರು.
ಹ್ಮ್.
ಯಾವಾಗ್ಲೂ ಏನದ ಬೀದರ್ ಜಿಲ್ಲಾದಾಗ ಈಶ್ವರ್ ಖಂಡ್ರೆ ಅವರು ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆ, ಬಿ- ಬೀದರ್ ನಾಲ್ಕು ಸಕ್ಕರೆ ಕಾರ್ಖಾನೆ ಇದೆ.
ಹಾ. ಹಾ.
ಅದ್ರಲ್ಲಿ ಅವ್ರದೇ ಸ್ವತಃ ಕಾರ್ಖಾನೆ, ಅದು ಬಿಲ್ ಪೆಂಡಿಂಗ್ ಇದೆ.
ಹ್ಮ್.
ನಾಲ್ಕು ನಾಲ್ಕು ತಿಂಗಳು ಬಿಲ್ ಪೆಂಡಿಂಗ್ ಇಲ್ಲ. ಉಸ್ತುವಾರಿ ಆದ ಉಸ್ತುವಾರಿ ಮಂತ್ರಿ ಆದರು ಒಂದ್ ಮೀಟಿಂಗ್ ತಗೊಂಡು ಯಾವ ಸಕ್ಕರೆ ಫ್ಯಾಕ್ಟ್ರಿಲಿ ಪೇಮೆಂಟ್ ಮಾಡ್ತಾ ಇಲ್ಲ, ಅದು ಪೇಮೆಂಟ್ ಮಾಡ್ಸೋ ವ್ಯವಸ್ಥೆನ ಇವ್ರು ಮಾಡ್ಬೇಕು.
ಹಾ. ಹಾ. ಹಾ.
ಇವ್ರದೇ ಸಕ್ಕರೆ ಫ್ಯಾಕ್ಟ್ರಿ ಇದೆ, ಇವರೇ ಏನದ ಅಂದ್ರ ಇವ್ರು ಆಲ್ರೆಡಿ ಎಲ್ಲಾ ಶುಗರ್ ಫ್ಯಾಕ್ಟ್ರಿಗಳು ತಗೊಂಡು ತನ್ನ ಅನ್ನೋದನ್ನ ಇಟ್ಕೊಂಡು ಒಂದೇ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕೆಂಬುದು ಅವ್ರ ಮನಸ್ಥಿತಿ ಇದೆ ಆಲ್ರೆಡಿ.
ಹ್ಮ್. ಹ್ಮ್. ಹಾ.
ಪೇಮೆಂಟ್ ಪಬ್ಲಿಕ್ ಯಾರಿಗೂ ಕೊಡ್ತಾ ಇಲ್ಲ.
ಓ.
ಪೇಮೆಂಟ್ ಆರಾರು ತಿಂಗಳು ಡ್ಯೂ ಇದೆ.
ಹಾ.
ರೈತರ ಬೀದಿ ಪಾಲಾಗತ್ತಾರ.
ಹಾ.
ಹಾ, ಬಹಳ ಪ್ರಾಬ್ಲಮ್ ಆಗ್ಲತ್ತ ಅದು.
ಹಾ.
ಯಾಕಂದ್ರೆ ನಮ್ ಬೀದರ್ ಜಿಲ್ಲೆ ಇರೋದೇ ಸಕ್ಕರೆ ಫ್ಯಾಕ್ಟ್ರಿ ಮೇಲೆ ಜ- ಇದು ಇರೋದು ಕಳವೆ ನಿರ್ಭರ ಇದೇ.
ಓಕೆ ಹಾ ಹಾ ಓಕೆ.
ಅವ್ರು ಅವ್ರು ಅದೇ ಮಾಡ್ತಾ ಇಲ್ಲ.
ಹಾ.
ಈಶ್ವರ್ ಖಂಡ್ರೆ ಅವ್ರು ಬಿ ಮಂತ್ರಿ ಅಂತೇಳಿ ಟ್ರೀಟ್ ಮಾಡ್ತಾ ಇಲ್ಲ ಬೀದರ್ ಜಿಲ್ಲಾದಾಗ.
ಹ್ಮ್.
ಅವ್ರು ಸಾಗರ್ ಖಂಡ್ರೆಗಾರ ಹೊಟ್ಟೆ ಮಾಡ್ತಾ ಇಲ್ಲ. ಇನ್ನ ಅವ್ರ ತಂದೆ ಹೆಸರು ಹೇಳ್ಕೊಂಡೆ ಇವ್ರು ರಾಜಕೀಯ ಮಾಡ್ತಾ ಇದ್ರು. ಭೀಮಣ್ಣ ಖಂಡ್ರೆ ಅವ್ರ ಹೆಸರು ಹೇಳಿ ರಾಜಕೀಯ ಮಾಡ್ತಾರ ಅವ್ರು.
ಹ್ಮ್.
ಮಗನು ಮಾಡ್ತಾನೆ, ಮತ್ ಮುಂದ್ ಮೊಮ್ಮಗನು ಮಾಡ್ತಾ ಇದ್ದಾನೆ.
ಹ್ಮ್.
ಹಾ, ಅವ್ರಿಗೆ ಏನ್ ರಾಜಕೀಯ ಅನ್ನೋದು ಗೊತ್ತಿಲ್ಲ ಅಂತ ಅನಿಸ್ತದ ನನಗೆ. ಅರವತ್ತು ವರ್ಷ ಅವ್ರ ಎಲ್ಲಿ ಮಾಡ್ಯಾರ? ತಂದೆಯವ್ರದೇ ಹೆಸರು ಹೇಳ್ಕೊತಾರಲ್ತಿ ನಾನು.
ಅದೊಂದು ಕಹಾವತ್ತದಲ್ರಿ, ರಾಹುಲ್ ಗಾಂಧಿ ಅವರು ದಿಲ್ಲಿಯಲ್ಲಿ ಪಪ್ಪು, ಬೀದರಲ್ಲಿ ಇವ್ರ ಪಪ್ಪು ಸಾಗರ್ ಖಂಡ್ರೆ ಅವರು.
ಹಾ. ಹಾ. ಓಕೆ.
ಈಗ ಪಪ್ಪುನ್ ಕೆಲಸ ಏನಿರುತ್ತೆ, ಏನಂತಾರ ಅವರು, ಹದ್ನಾಲ್ಕ ಹದಿನೇಳು ಹದಿನೆಂಟು ವರ್ಷನ ಯುವಕರು ಅಲ್ಲಕ್ ಹೋಗಿ ಸಣ್ಣ ಮಕ್ಕಳ ಹೆಸರು ತಗ್ತಾರ.
ಹ್ಮ್.
ಅಂತ ಪಪ್ಪು ದಿಲ್ಲಿದಾಗ ಕುಂತಾನ, ಇಲ್ಲೊಬ್ಬ ಪಪ್ಪು ಕೂಡ್ಸ್ಯಾರ.
ಹ್ಮ್.
ಹೆಂಗ್ ಕೂಡ್ಸ್ಯಾರ ಅಂತಂದ್ರ ಖಾಲಿ ಮಾಮೂಲಿ ಮಾಮೂಲಿ ಹಣದ ಮೇಲೆ ನಿಂತಾನ ಅಷ್ಟೇ ಅವ.
ಹ್ಮ್.
ಅವ್ರ ಅಪ್ಪನ ಹಣದ ಕೈ ಇರ್ತಿಲ್ಲ ಅಂದ್ರ ಅವ ಕೆಳಗ್ ಬೀಳದ್ ಬಿಡ್ರಿ, ಮಾರಿ ಹೊತ್ಕೊಂಡ್ ಬರ್ತೀವಿ.
ಹಾ.
ಅಷ್ಟು ಏನೂ ಇಲ್ಲ, ಝೀರೋ. ಅವನ್ ಸ್ಪೀಚ್ ಕೇಳ್ರಿ, ಅವ್ನ್ ನಿಂದ್ರ ಸ್ಟೈಲ್ ನೋಡ್ರಿ. ನಾವ್ ಯುವಕರಿದ್ದೀವಿ ನಾವೆಲ್ಲ.
ಹ್ಮ್.
ಯಾರೊಬ್ರು ಲೀಡರ್ ನಿಂತರ ನನಗೂ ಅನ್ಸ್ಬೇಕು. ಈಗ ಮೋದಿಯವ್ರು ನೋಡ್ತೀನಿ, ನಾನ್ ಎದಿ ಅಂತದ, ನಾನು ಮೋದಿ ಆಗ್ಬೇಕು ಅಂತ.
ಹ್ಮ್.
ಆ ತರ ಮನ್ಸಲ್ಲಿ ಉತ್ಸಾಹ ಬರ್ಬೇಕು. ಅವ್ನಿಗೆ ನೋಡಿದ್ರೆ ನಾವು ಸ್ಟೇಜ್ ಬಿಟ್ಟು ಹೊಡೈತಿ ಅಂತ ಬೇಕಾದ್ರೆ ನಾವು ಎಂ ಪಿ ಕೂಡ್ಸಿದ್ವಿ.
ಹ್ಮ್. ಹ್ಮ್.
ಒಳ್ಳೆ ಭಗವಂತ ಖೂಬಾ ಅವರು ಔರಾದ್ ತಾಲೂಕದಲ್ಲಿ ಒಂದ್ ಕೆಲಸ ನಡೆದದ ಈಗ.
ಹ್ಮ್. ಹ್ಮ್. ಹ್ಮ್.
Power plant.
Okay.
ಆ?
ಹಾ ಹಾ.
ಹತ್ತು ಸಾವಿರ ಜನಕ್ಕೆ ಕೆಲಸ ಸಿಗಪ್ಲೆ ಆಗತ್ತದ.
ಓಕೆ.
ಅಂತ ಕೆಲಸ ತಂದ್ ಬಿಟ್ಟಾರ ಅವ್ರು.
ಹಾ.
ಆ? ಆ, ಪಾಪ್ನಾಶ್ ನಮ್ ಹಿಂದೂಗಳ ಕಡೆಯಿಂದಾಗಿ, ಸ್ಪೆಷಲಿ ಆಗಿ ಹಿಂದೂಗಳ ಕಡೆಯಿಂದಾಗಿ ಪಾಪ್ನಾಶ್ದಾಗ ಒಂದ್ ದೊಡ್ಡದ್ ಕೆಲಸ ಮಾಡಿತ್ತದು.
ಹಾ. ಓಕೆ.
ಅದು ಸುದೇಕ್ ನಡೆದ ಕೆಲಸ.
ಹಾ.
ಸೈನಿಕ್ ಸ್ಕೂಲ್ ಮಕ್ಕಳ ಕಡೆಯಿಂದಾಗಿ
ಹಾ.
ಭಗವಂತ ಖೂಬಾ ಅವರು ಈ ಜನರಿಗಂತ ಕೆಲಸ ಮಾಡಿಲ್ಲ, ಇವ್ರಿಗಂತ ಕೆಲಸ ಮಾಡಿಲ್ಲ.
ಓಕೆ.
ಮಕ್ಕಳು, ಯುವಕರು, Hindu ಹರ್ವಂದ್ ಕಾಸ್ದವ್ರಿಗೆ ಎತ್ ಮ್ಯಾಲ ಹಿಡಿದ್ರ ಅವ್ರು.
ಹ್ಮ್.
ಈಗ ಗೊತ್ತು, ನೀವು ಹಣದ ಮೇಲೆ ನಿಂತ ಕಸಿ ಗೆದ್ದು ಬಂದಿರಷ್ಟೇ.
ಓಕೆ.
ನೀವೆಲ್ಲರೂ ಒಂದ್ ಎರಡ್ ಮೂರ್ ಫೋಟೋ ಕಲೆಕ್ಟ್ ಮಾಡ್ರಿ.
ಹ್ಮ್.
ಆ ಸಾಗರ್ ಖಂಡ್ರೆ ಅಂತ ಅವ ನಿಂದ್ರ ಸ್ಟೈಲು, ಅವ್ ನೋಡೋ ಸ್ಟೈಲು, ಸ್ಪೀಚು ನಮ್ ಯುವಕರಿಗೆ ಒಂದ್ ನಾಲ್ಕು ಕಿಲೋಮೀಟರ್ ದೂರ ನಿಂದ್ರಸ್ತದ.
ಹ್ಮ್. ಹ್ಮ್. ಹ್ಮ್.
ಹೇಳ್ರಿ ಮತ್ತೇನ್ರಿ ಯುವಕರಿ, ನೀವು ಸತ್ರ ಅಠರ ವರ್ಷ ಇಪ್ಪತ್ತೇಳು ಇಪ್ಪತ್ತೆಂಟು ಯುವಕಂದ್ರ ಹೆಂಗಿರ್ತೀವಿ ನಾವು?
ಓಕೆ. ಹ್ಮ್.
ಒಂದು ಬಾಲ್ ಹಾಕಿದ್ವಿ ಅಂದ್ರೆ ಮೂರ್ ಮೂರ್ ವಿಕೆಟ್ ಮುರಿದಾಕ್ತಿವಿ ನಾವು.
ಹ್ಮ್.
ಇಲ್ಲಿ ಬಾಲ್ ಹಾಕದ ಬಿಡ್ರಿ, ಕೈದಾಗ ಕಾಯಿ ಉಚ್ಕೊಂಡ್ ಬೀಳತ್ತದ ಬಾಲ್.
ಓಕೆ.
ಯಾವ ತರ ಯೋಚನೆ ಮಾಡ್ತೀರಿ?
ಹ್ಮ್.
ನಾವ್ ಅಲ್ತಿರಿ ಎಲ್ಲಕ್ಕಿಂತ ಗೊತ್ತು ನಾವು ಕೆಟ್ಟ ದಿನ ನೋಡತ್ತೀವಿ ಅಂದ್ರೆ ಅದು ಸಾಗರ್ ಖಂಡ್ರೆ.
ಓಕೆ.
ಒಟ್ಟು ಫೇಲ್ ಇವರು. ಮತ್ತ ಅವ್ರ ಡ್ಯಾಡಿ ಅವ್ರದ್ದು ಏನ್ ಮಾಡ ಡ್ಯಾಡಿ ಅವರು?
ಹಾ. ಹ್ಮ್. ಹಾ.
ಹೇಳ್ರಿ, ಅವ್ರ ಡ್ಯಾಡಿ ಅವ್ರ ಕೆಲಸ ಏನಿತ್ತು?
ಓಕೆ.
ಖಾಲಿ ಹೊರರೋಜ ಸ್ಟೇಡಿಯಂ ನೋಡ್ರಿ, ನೆಹರು ಸ್ಟೇಡಿಯಂದಾಗ ಸ್ಟೇಡಿಯಂ ಕೆಲಸ ಮಾಡ್ಸಾರ ಅವ್ರು.
ಹ್ಮ್.
ಆ ಅಲ್ಲಿ ಹೋಗಿ ಕಸಿ ಸಾಯಂಕಾಲ ನೀವು ಒಂದ್ ಅರ್ಧ ಗಂಟೆ ತಿರುಗ್ರಿ, ಅಲ್ಲಿ ಶರಿ ಕುಡಿಯೋದು, ಆ ಆಟೋದ್ರ ಆಟೋ ಹಚ್ಚೋದು, ಇವು ಉದ್ರಿ ಕೆಲಸಗಳು ತೋಲಲ್ಲತ್ತ ಅವ್ರಿಗೆ ಗೊತ್ತಿಲ್ಲ.
ಹಾ. ಹ್ಮ್.
ಆ ಮುನ್ಸಿಪಾಲ್ಟಿ ಕಮ್ಮ ಮಿನಿಸ್ಟರ್ ಅಂತ, ಮುನ್ಸಿಪಾಲ್ಟಿ ಮಿನಿಸ್ಟರ್ ಅವನಿಗ್ರ ನಾಚಿಕಿಲ್ಲ ನೋಡ್ ನಾವ.
ಹಾ. ಹಾ.
ಒಂದ್ ಕೆಲಸ ಇಲ್ಲ. ಆ ಮುನ್ಸಿಪಾಲ್ಟಿ ಬ್ಯಾಕ್ ಸೈಡ್ನಾಗ ನಾಲಿ ಹರಿದ್ ಹರಿದ್ ಹೋಗ್ತದ ಈಗ.
ಹ್ಮ್.
ಅವ ಅದಕ್ಕೆ ತಯಾರು ಮಾಡಲ್ಲ. ಬೀದರ್ದಾಗ ಎಷ್ಟು ಮತ್ತೇನೋ ಲತ್ತೀನಿ ಮೊನ್ನೆ ನಿನ್ನೆ ನ್ಯೂಸ್ನಾಗ ಮೂರ್ ನೂರ್ ಕೋಟಿ ಹೇಳಿದನ ಈಗ ತಗೊಂಡ್ ಬರ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಹಿಂಗ್ ಕೆಲಸ ಇದೇನ್ರಿ ಈಗ ತರದ್ ನಾಲೆಜ್ ಇಲ್ಲ ಮನುಷ್ಯ.
ಓಕೆ.
ನಾವು ಗೆದ್ ಗೆದಿಸಿ ಕೂಡ್ಸೋತಿದೀವಿ ಗೊತ್ತಿಲ್ಲ. ಈಗ ಗೊತ್ತ ಗೊತ್ತ ಎಲ್ಲಕ್ಕಿಂತ ಬೇಕಾದ ದಿನಗಳು ನೋಡೋರು ಅಂದ್ರೆ ನಾವು ಯುವಕರು.
ಹ್ಮ್. ಹ್ಮ್. ಹ್ಮ್.
ಒಂದ್ ಕೆಲಸ ಇಲ್ಲ. ಆಟೋದವರು ಬಸ್ ಫ್ರೀ ಮಾಡ್ಯಾರ ನೀವು.
ಹಾ. ಹಾ.
ಬಸ್ ಫ್ರೀ ಮಾಡಿ ಕಸಿ ಟ್ಯಾಕ್ಸಿ ಆಟೋಗಳು ಎಷ್ಟು ಪರೇಶಾನ್ ಅದಾರ.
ಹ್ಮ್.
ಡೈಲಿ ಸಾವಿರ ರೂಪಾಯಿ ಕಮಸ್ತವ್ರು ಈಗ ಎರಡ್ ನೂರು ರೂಪಾಯಿ ಮನೆಗೆ ಹೊಲಿತಿಲ್ಲ.
ಓಕೆ.
ಹೆಣ್ಮಕ್ಳು ಎರಡ್ ಸಾವಿರ ರೂಪಾಯಿ ಕೊಳತ್ತೀರಿ, ಈ ಕಡೆ ಹದಿನ ಹನ್ನೆರಡು ಒಂದ್ ಸಾವಿರ ರೂಪಾಯಿ ಕಸ್ಕೊಳತ್ತೀರಿ ಆಟೋ ಡ್ರೈವರ್ಗಳು.
ಹಾ. ಹಾ.
ಏನ್ ಮಾಡ್ಬೇಕು? ಇಲ್ಲಿ ಕಸ್ಕೊಳತ್ತೀರಿ, ಅಲ್ಲಿ ಬಿ ಕಸ್ಕೊಳತ್ತೀರಿ, ಕುಳ್ಳತ್ತೀರಿ ಖಾಲಿ ಅಷ್ಟೇ. ಅದು ಕೊಡೋದು ಕಟ್ಟಿಲ್ಲ.
ಹಾ. ಹಾ.
ಹೇಳ್ ಹೆಣ್ಮಕ್ಳಿಗೆ ನೀವು ಕುಳ್ಳತ್ತಿರ ಕಟ್ಟ ಕೊಡ್ರಿ, ಇನ್ನೊಂದು ಮೂರ್ ಸಾವಿರ ಕೊಡ್ರಿ, ನಾ ಬ್ಯಾಡ ಅಂಬಲ್ಲ.
ಓಕೆ. ಹ್ಮ್. ಓಕೆ.
ಹೆಣ್ಮಕ್ಳು ಮನಿಗ್ ಮಾಡ್ತಾರ ಇಲ್ಲ ಅಂತಿಲ್ಲ.
ಹಾ.
ನೀವು ಬಸ್ ಯಾಕೆ ಫ್ರೀ ಮಾಡಿದ್ರಿ? ಎಲ್ಲ ಹೆಣ್ಮಕ್ಳಿಗೆ ಮೂರ್ ಸಾವಿರ ಕೊಡ್ರ ಬ್ಯಾಡ ಅಂಬಲ್ಲ. ಹೆಣ್ಮಕ್ಳು ಮನಿ ಮಾಡ್ತಾರ, ಹೆಣ್ಮಕ್ಳಿಗೆ ನಾ ಯಾರಿಗೂ ಬ್ಯಾಡ ಅಂಬಲ್ಲ.
ಹಾ. ಹಾ.
ಖರೆ ಅಂದ್ರೆ ನೀವು ಬಸ್ ಯಾಕೆ ಫ್ರೀ ಮಾಡಿದ್ರಿ?
ಓಕೆ.
ಆಟೋ, ಟ್ರಾವೆಲ್ಸಿಂಗು ಹೊರೊಂದ್ ಚೀಸರ್ ಫೇಲ್ ಆಗ್ಯಾವ ಅಂತ.
ಹ್ಮ್. ಓಕೆ.
ಹಾ, ನಾವು ಕೇಳ್ತೀವಿ ನಾಲ್ಕು ಮಂದಿಗೆ ಮಾತು.
ಓಕೆ. Done done. ಬರ್ತಿದೀಯಾ ಎರಡ್ ಸಾವಿರ?
ಇಲ್ಲ ಸರ್, ಬರ್ತೇ ಇಲ್ಲ. ಎಷ್ಟು ಮೂರ್ ನಾಲ್ಕು ತಿಂಗಳಿಗೆ ಒಂದ್ಸಲ ಅದು ಏ ಹಾ ಸರ್, ಹೌದು.
ಹಾ, ಮಾಡಿಸಿ ನಿಮ್ಮ ಹೆಸರಲ್ಲಿ ಮಾಡಿಸಿದಿರಿ? ಮನೆ ಯಜಮಾನಿ ನೀವೇನಾ? ಎಷ್ಟ್ ತಿಂಗಳು ತಗೊಂಡಿದ್ದೀರಿ ಎರಡ್ ಸಾವಿರ?
ಈಗ ನೋಡ್ರಿ, ಆಗಸ್ಟ್ ಒಂದ್ ಬಂತು, ಮನ್ ರಂಜಾನ್ ಹಬ್ಬದ ದಿನ ಒಂದ್ ಹಾಕ್ಯಾರ. ಅವ್ರ ಸಲ್ಯಾಕ್ ಹಾಕ್ಯಾರ, ನಮ್ ಸಲ್ಯಾಕಿಲ್ಲ. ಸ್ಪೆಷಲ್ ಅವ್ರ ಸಲ್ಯಾಕ್ ಹಾಕ್ಯಾರ, ಮುಸ್ಲಿಂ ಬಾಂಧವ್ರ ಸಲ್ಯಾಕ್ ಹಾಕ್ಯಾರ, ನಮ್ ಸಲ್ಯಾಕಿಲ್ಲ.
ಹ್ಮ್. ಹ್ಮ್.
ನಮ್ ಸಲ್ಯಾಕ್ ಹಾಕ್ರ ಹಾಕ್ತಿತ್, ಮನ್ ಉಗಾದಿ ಹಾಕೈತವ್ರು, ಯಾಕ್ ಹಾಕಿಲ್ಲ?
ಹಾ. ಹಾ.
ಏನಪ್ಪಾ ನೀವು ಎರಡ್ ಸಾವಿರ ನಾವ್ ಯಾರನ್ನೂ ಕೇಳಿಲ್ಲ, ನೀವು ಕೊಡ್ತೇ ಅಂದಿರಿ.
ಹಾ. ಹ್ಮ್.
ಆದ್ರೆ ಇವತ್ತು ಮಹಿಳೆಯರಿಗೆ ಎಷ್ಟು ಕಷ್ಟ, ಮಕ್ಕಳು ಸ್ಕೂಲ್ ಬಸ್, ಕರೆಂಟ್ ಬಿಲ್ ಹೆಚ್ಚಿಗೆ, ಪ್ರತಿಯೊಂದು ಇವತ್ತು ನಮ್ ಜನ ಕರ್ನಾಟಕ ಜನರಿಗೆ ಬಹಳ ಕಷ್ಟ ಆಗ್ಯದ.
ಹಾ. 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 ಹಾ.
ಬಸ್ ಫ್ರೀ ಮಾಡಿದ್ ಇವತ್ತು ಆಟೋ ಫ್ಯಾಮಿಲಿ ಎಲ್ಲದ ರೋಡಿಗೆ ಹೋಗ್ಯದ.
ಹಾ. ಏ, ನೀವು ಓಡಾಡಲ್ವೇನ್ರಿ ಬಸ್ಸಲ್ಲಿ?
ಇಲ್ಲ, ನಾವ್ ಬಸ್ಸಿಗೆ ಓಡಾಡಲ್ಲ.
ಹಾ.
ಅಂದ್ರೆ ಗರೀಬ್ ಜನರಿಗೆ ಇರ್ಬೇಕಲ್ಲ, ಮಹಿಳೆಯರು ಬಹಳ ಕೆಲ್ಸಕ್ ಹೋಗಾರ, ಮಕ್ಕಳು.
ಹಾ. ಹಾ.
ಈ ಗರೀಬ್ ಜನ ಶ್ರೀಮಂತನ ಸಿಟಿ ಮೇಲೆ ಮಕ್ಕಳು ಹೋದ್ರ ಗರೀಬ್ ಜನ ಬಸ್ಸಿಗೆ ಹೋಗ್ತಾರ. ನಮ್ ಊರ್ಲಿಂದ ಬಸ್ ಬರ್ತಾರ, ನಮ್ಮ ಊರ್ ಇಪ್ಪತ್ತೈದು ಕಿಲೋಮೀಟರ್ ಅವರ ದೇಶ.
ಹಾ.
ಆದ್ರ ಬಸ್ಸಿಗೆ ಎಷ್ಟು ತಕ್ಲೀಫ್ ಅದ.
ಓಕೆ.
ನನ್ ಮಗಳು ಹೋಗ್ತಾಳ ಯಾವಾಗ ಎಮರ್ಜೆನ್ಸಿ ಬಸ್ಸಿಗೆ.
ಹಾ. ಹಾ.
ಆದ್ರ ಬಸ್ ಬಹಳ ಕಡಿಮೆ, ಟೈಮಿಗೆ ಬಸ್ ಇಲ್ಲ.
ಹಾ.
ಮುಂಜಾನೆ ಆರ್ ಗಂಟೆಗೆ ಒಂದ್ ಬಸ್ ಬಂದ್ರ ಮಕ್ಕಳು ನಮ್ದು ಏನ್ ಮಾಡ್ತಾರ, ಮೂರ್ ಗಂಟೆಗೆ ಮನಿಗ್ ಬರೋದಿರ್ತದ. ಐದ್ ಗಂಟೆಗೆ ಹೊಂಟ್ರ ಅವ್ರದ್ದು ಟಿಫಿನ್, ಅವ್ರದ್ದು ಊಟನ ಎಷ್ಟ್.
ಹಾ.
ಹಾ
ಸಾಗರ್ ಖಂಡ್ರೆ ಅವರು ಎಂ ಪಿ ಆದ್ಮೇಲೆ ಒಂದ್ ವರ್ಷ ಆಗಿದೆ ಈಗ. ಆ, ನೀವು ಹೆಣ್ಮಕ್ಳು ಸುರಕ್ಷಿತವಾಗಿ ಬೀದರ್ನಲ್ಲಿ ಇದ್ದೀರಾ? ಆ, ಹೇಗ್ ನಡೀತಾ ಇದೆ ಬೀದರ್ನಲ್ಲಿ ಆಡಳಿತ? ಆಸ್ ಎ ಎಂ ಪಿ ಅವ್ರು ಹೇಗ್ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿ.
ಸಾಗರ್ ಖಂಡ್ರೆಗ್ ಒಂದ್ ವರ್ಷ ಆಯ್ತು.
ಹ್ಮ್.
ಯಾರಿಗೇನ್ ಎಲ್ಲೇನ್ ಕೆಲಸ ಮಾಡಿ ಉದ್ಘಾಟನೆ ಮಾಡಿಲ್ಲ ಅವ್ರು. ಫುಲ್ ಜೀರೋ ಅನ್ನ ನೋಡ್ರಿ ಸಾಗರ್ ಖಂಡ್ರೆ.
ಏ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ಘೋಷಣೆ ಮಾಡಿದ್ರಲ್ಲ ಸಿದ್ದರಾಮಯ್ಯ.
ಏನ್ ಮಾಡಿದ್ರಿ? ಏನ್ ಕೆಲ್ಸ ಗೋಟ ಮೊನ್ನೆ ಮಾಡ್ಯಾರ, ಮೂರ್ ದಿವ್ಸ ಆಯ್ತು ಮಾಡಿ. ಇಷ್ಟ್ ದಿವ್ಸ ಅವ್ರ ಗೆದ್ದಿಗ್ ಒಂದ್ ವರ್ಷ ಆಯ್ತು, ಏನ್ ಕೆಲಸ ಮಾಡ್ರ?
ಹ್ಮ್. ಹ್ಮ್.
ಆದ್ರ ನಮ್ ಎಂ ಪಿಸ್ ಅವರು ಇಡೀ ನಮ್ದು ಬೀದರ್ ಅಷ್ಟು ಡೆವಲಪ್ ಮಾಡಿಕ್ಯಾರ ಎಂ ಪಿಸ್ ಅವರು.
ಹ್ಮ್. ಮಾಜಿ ಎಂ ಪಿ.
ಮಾಜಿ ಎಂ ಪಿ, ನಮ್ ಎಂ ಪಿ, ಮಾಜಿ ಎಂ ಪಿ.
ಹ್ಮ್.
ಹಾ ಹಾ ನಮ್ ಭಗವಂತ ಖೂಬಾ ಸರ್ ಅವ್ರು.
ಹ್ಮ್. ಹ್ಮ್.
ಆದ್ರ ಇವ್ರ ಏನ್ ಮಾಡ್ಯಾರ? ಒಂದ್ ವರ್ಷ ಆಯ್ತು, ಎಲ್ ಸುರಕ್ಷಿತ ಮಹಿಳೆಯರು?
ಹ್ಮ್. ಹ್ಮ್.
ಬಸವ ಕಲ್ಯಾಣ ರೇಪ್ ಆಯ್ತು, ಇಲ್ಲಿ ರೇಪ್ ಆಯ್ತು, ಅದ್ರ ಎಲ್ಲಿ ಹಾ ಯಾರು ಹೋಗಿ ನಿಂತವ್ರಿಗೆ ಎಷ್ಟ್ ಸಾಧನ ಹೇಳ ಬಂದ್ರಿ?
ಹೌದೇ? ಹ್ಮ್. ಹ್ಮ್.
ಅದ್ರ ನಮ್ದು ಒಂದು ಗುತ್ತೇದಾರ ಒಬ್ರು ಕೊಲೆ ಆಯ್ತು.
ಹ್ಮ್. ಹ್ಮ್.
ಹಾ ನಮ್ಮ ರಾಜ್ಯಾಧ್ಯಕ್ಷರು ಬಂದ್ ಹೋದ್ರ, ಇವ್ರು ಹೋದ್ರ, ಭೇಟಿ ಆದ್ರ, ಅವ್ರಿಗೆ ಏನಾರ ಹೆಲ್ಪ್ ಮಾಡಿದ್ರ?
ಹ್ಮ್. ಓಕೆ.
ಹಾ ಯಾರಿಗ ಸವಲತ್ ಮಾಡ್ರ, ಹೆಲ್ಪ್ ಮಾಡ್ರ?
ಹ್ಮ್. ಹ್ಮ್.
ಒಬ್ರಿಗಾರ ಸುಮ್ಮನೆ ಒಂದ್ ಸಹಾಯಧನ, ಸತ್ತೋರ್ ಮನಿಗ್ ಹೋಗಿ ಹೆಲ್ಪ್ ಮಾಡ್ಯಾರ?
ಹ್ಮ್. ಹ್ಮ್.
ಬಸವ ಕಲ್ಯಾಣ ಹುಡ್ಗಿ ಸತ್ತಳು, ನಮ್ ಬಿಜೆಪಿ ಅಷ್ಟು ಮಂದಿ ಹೋಗಿ ಬಂದಾರ.
ಹ್ಮ್.
ಆದ್ರ ಯಾರು ಒಂದ್ ರೂಪಾಯಿ ಅವ್ರಿಗೆ ನಮ್ ಕಾಂಗ್ರೆಸ್ ಹೋಗಿ ಸಹಾಯ ಮಾಡಿಲ್ಲ ಅವ್ರಿಗೆ.
ಓ.
ಯಾಕ? ಅವ್ರ ಫುಲ್ ಅವ್ರ ಪರಹಾರ, ಅವ್ರು ನಮ್ Hindu ಜನರ ಸಂಬಂಧ ಇಲ್ಲ ಅವ್ರಿಗೆ.
ಹಾ. ಓ. ಹಾ.
ಫುಲ್ ಓನ್ಲಿ ಮುಸ್ಲಿಂ ಮುಸ್ಲಿಂ. ಆದ್ರ ಮುಸ್ಲಿಂ ಬಾಂಧವ್ರಿಗೆ ನಮ್ ಬೀಜ ಅವ್ರ ಜಗಳ ಹಚ್ಚಿಕ್ಲತ್ತಾರ ಇವತ್ತು ಕಾಂಗ್ರೆಸ್ ದವ್ರು ಬಂದ್.
ಹಾ.
ಬಿಜೆಪಿ ಯಾವತ್ತು ಕ ನಮ್ ಮೋದಿ ಮಾಡ್ಯಾರೇನ್ ಹಂಗ?
ಹಾ.
ನಾನು ನಮ್ ಗ್ರಾಮ ಚಲೋ ಅಭಿಯಾನ ಅಂತ ನನಗೊಂದು ನಮ್ ಸೂಚನೆ ಕೊಟ್ರ ಆ ಪ್ರಕಾರ ಹೋದ.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ಮುಸ್ಲಿಂ ಇದಾಗ ಗ್ಯಾಸ್ ಅವ. ಅದ್ರ ಮೋದಿ ಕೊಡ್ಬೇಡ ಅಂದ್ರ ಗ್ಯಾಸ್ ಹಂಗ ಆ ತರ ಮಾಡಿಲ್ಲ.
ಹಾ.
ಆದ್ರೆ ಇವ್ರು ಸಿರ್ಫ್ ಓನ್ಲಿ ಮುಸ್ಲಿಂ ಮುಸ್ಲಿಂ, ಪ್ರತಿಯೊಂದು ಮುಸ್ಲಿಂ ನಾಲ್ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಗುತ್ತೇದಾರ ಕೆಲಸ ಕೊಡ್.
ಹ್ಮ್. ಹ್ಮ್.
Hindu ಜನ ಏನ್ ಮಾಡ್ಬೇಕು?
ಹ್ಮ್. ಹ್ಮ್.
ಹಾ ಇವ್ರು ಇವ್ರಿಗೆ ತಿಳಿಬೇಕು. ಯಾಕೆ ಈಶ್ವರ್ ಖಂಡ್ರೆ Hindu ಅಲ್ಲ, ಅವ್ರ ಮಗ Hindu ಅಲ್ಲ, ರಹೀಮ್ ಖಾನ್ ಮುಸ್ಲಿಂ, ಇವ್ರು Hindu ಅಲ್ಲ?
ಹ್ಮ್. ಹ್ಮ್.
ನಮ್ ಜನರಿಗೆ ಬೇಕಲ್ಲಪ್ಪ.
ಹ್ಮ್.
ನಮ್ ಬೀದರ್ ಜನ ಡೆವಲಪ್ ಹೆಂಗ್ ಆಗ್ಬೇಕು?
ಓಕೆ.
ಇಲ್ಲೆಲ್ಲ ಗರೀಬ್ ಜನರ ಬೀದರ್ದಾಗ.
ಹಾ. ಹಾ.
ಹಾ ಆ ಗರೀಬ್ ಜನಗ್ ನೀ ಅರ್ಥ ಮಾಡ್ಕೋಬೇಕಲ್ಲ.
ಹಾ. ಓಕೆ.
ಹಾ ಅವ್ರ ಓಟ್ ಹಾಕಿದ್ರೆ ಗೆದ್ದಿರ ನೀವು.
ಕರೆಕ್ಟ್.
ಒಂದ್ ಓಟಿಗೆ ಮುನ್ನೂರು ರೂಪಾಯಿ ಕೊಟ್ರಿ ನೀವು, ಆ ಓಟ್ಲಿಂದ ದುಡ್ಡಿಲಿಂದ ಗೆದ್ದಿರ.
ಹ್ಮ್.
ನಿಮ್ದ್ ವ್ಯಕ್ತಿತ್ವ ನೀವು ಗೆದ್ದಿತಿಲ್ಲ.
ಹಾ.
ನೀವ್ ಒಂದ್ ರೌಡಿ ಅಂತ ನಿಮ್ಗೆ ಪಟ್ಟ ಕಟ್ಟಕ್ಕೆ ಈಶ್ವರ್ ಬಾಲ್ಕಿಗೆ ಹೋದ್ರ ಅವ್ನಿಗೆ ಅಂಜಿ ಯಾರನ್ನೂ ಬಂದಿಲ್ಲ. ಬಿಜೆಪಿ ಮೆಂಬರ್ಶಿಪ್ ಮಾಡಕ್ ಹೋದೆವು, ಈಶ್ವರ್ ಖಂಡ್ರೆ ನಾವ್ ಮಾಡ್ದೇವ್ ಅಂದ್ರ ನಮ್ ಮುಗ್ಸಾಕ್ತಾನ ಕತಿ ಅಂತ ಅಂಜಿ ಯಾರನ್ನೂ ಹೊರಗ್ ಬಂದಿಲ್ಲ. ನಾವ್ ಪೂರಾ ಬಾಲ್ಕಿ ತಿರ್ಗಿ ಬಂದೇವ್ ನಾವ್.
ಹಾ.
ಹಾ ಯಾರನ್ನೂ ಬಂದಿಲ್ಲ. ಒಂದ್ ಹುಡುಗಿ ಅಲ್ಲಿ ಬಳ್ಳಾರಿಗೆ ರೇಪ್ ಆಯ್ತಲ್ಲ, ಹುಡುಗಿ ಬರೀ ಹೋರಾಟ ಮಾಡಿದ್ರ ನಾ ನಾಲ್ಕನೂರ್ ಜನಕ್ಕೆ ಅರೆಸ್ಟ್ ಮಾಡಕ್ ಹಚ್ಚಾರ ಅಂತಿವ್ರು.
ಹಾ.
ಎಲ್ಲಾ ಗಪ್ಚು ಬಂಡಿಗೊಳ್ದು ಅವ್ರದೆಲ್ಲಾ ಸತ್ಯನಾಶ ಮಾಡಿ ತಾಯ್ದರ್ ಕೈ ಜೋಡ್ಸೋರು. ಅವರೇ ನಮ್ಮ ಮನಿಗ್ ಬರ್ಬೇಡ್ರಿ, ನಿಮ್ ಕೈ ಜೋಡಿಸ್ತೇವು, ಈಶ್ವರ್ ಖಂಡ್ರೆ ನಾವ್ ಬಂದೆ ನನ್ ಮಕ್ಳಿಗೆ ಏನೇನೋ ಕೇಸಾಗ ಒಳಗ್ ಹಾಕ್ಯಾರ, ನಾವ್ ಬರಲ್ಲೇವ್, ನಾವ್ ಹೊರಗ್ ನಮಗ್ ಕೇಳ್ಬೇಡ್ರಿ, ನನ್ ನಮ್ ನಂಬರ್ ತಗೋರ, ನಮ್ಮ ಮಕ್ಳು ನಂಬರ್ ಕೇಳ್ಬೇಡ್ರಿ ನೀವು ಬಿಜೆಪಿ ಮೆಂಬರ್ಶಿಪ್ ಮಾಡಕ್ ಹೋದಾಗ.
ಓ. ಓಕೆ.
ಇವ್ರು ಇವ್ರ ಜನರ ಸೇವಾ ಮಾಡೋರ?
ಹಾ.
ಏ ಕಾನೂನ್ ಪ್ರಕಾರ ಮಾಡ್ರಿ, ರೂಲ್ಸ್ ಪ್ರಕಾರ ಮಾಡ್ರಿ. Hindu ಜ ಎಲ್ಲರೂ ಸಪೋರ್ಟ್ ಮಾಡ್ರಿ, Hindu ಅಂತ ಅಂಬಲ್ ಜನರ ಇದ್ದ ಮೇಲೆ ಎಲ್ಲರೂ ಒಂದ್ ಕಾನೂನಾಗ ಮಾಡ್ರಿ ನೀವು.
ಹ್ಮ್. ಹ್ಮ್.
ಅದು ಬಿಟ್ರೆ ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಇವ್ರಿಗೆ ಸಪೋರ್ಟ್ ಮಾಡಿ ನಿಮ್ ಖಿಲಾಫ್ ಮಾಡ್ದೆ ಅಂದ್ರೆ ನೀ ರಾಕ್ಷಸಪ್ಪ, ನೀನ್ ಮನುಷ್ಯನ ನೀನು?
ಹಾ. ಹಾ. ಹ್ಮ್.
ಒಂದ್ ಜನರ ಸಪೋರ್ಟ್ ಮಾಡಕ್ ನಿಂತ್ರಿ, ಎಲ್ಲರೂ ಓಟ್ ಹಾಕಿ ನಿಮ್ಗೆ ಗೆದ್ದಿಸ್ಯಾರ.
ಓಕೆ.
ಅವ್ರ ಕಷ್ಟ ಸುಖಕ್ಕೆ ಶಾಮಿಲ್. ಆದ್ರ ಆದ್ರ ಅವ್ರಿಗೆ ಅವ್ರಿಗೆ ಅರೆಸ್ಟ್ ಮಾಡಿ ಕೇಸ್ ಹಾಕಿ ಏನೋ ಒಂದ್ ಕೇಸ್ ಹಾಕಿ ನಾಲ್ಕ್ ನಾಲ್ಕು ಜನ ನಾಲ್ಕ್ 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 ನೂರ್ ಜನರಿಗೆ ಇವತ್ತು ಒಳಗ್ ಹಾಕ್ಯಾರ ಅಂತ ಅವ್ರು.
ಹಾ. ಹಾ.
ಓಕೆ, ಸೀನಿಯರ್ ಸಿಟಿಸನ್ ಮತ್ತು ಮಹಿಳೆಯರು ಹಾಗೂ ಯೂತ್ ನ ಮಾತಾಡಿಸ್ಬೇಕಲ್ಲ, ಹೇಳ್ರಿ ಸಾಗರ್ ಖಂಡ್ರೆ ಅವರು ಹೆಂಗ್ ಕೆಲಸ ಮಾಡ್ತಿದ್ದಾರೆ? ಒಂದ್ ವರ್ಷ ಆಯ್ತಪ್ಪ ಎಂ ಎಂ ಪಿ ಆಗಿ.
ಒಂದ್ ವರ್ಷದಲ್ಲಿ ಯಾವುದೂ ಅಭಿವೃದ್ಧಿ ಮಾಡ್ಲಿಲ್ಲ.
ಹ್ಮ್ ಏನ್ ಅಭಿವೃದ್ಧಿ ಅಂದ್ರೆ?
ಮೊದಲನೇದು ಸರ್ಕಾರದ ಅಂದ್ರೆ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ದು ಪಾರ್ಲಿಮೆಂಟ್ ನಲ್ಲಿ ಈಗ ಸಂಸದರಾಗಿದ್ದಾರೆ ಅಂತಂದ್ರೆ ಅವ್ರದ್ದು ಕೇಂದ್ರದ ಏನೇನ್ ಬರ್ಬೇಕು, ಫಸಲ್ ಬಿಮಾ ಯೋಜನೆದಾಗಿರ್ಲಿ, ರೈಲ್ವೆದಾಗಿರ್ಲಿ, ಆ ಏನಂತಾರೆ ವಿಮಾನದಾಗಿರ್ಲಿ, ಎಲ್ಲವೂ ಮಾಡ್ಬೇಕಾಗಿತ್ತು.
ಹ್ಮ್. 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 ಹ್ಮ್.
ಏನೂ ಮಾಡ್ಲಿಲ್ಲ. ತಂದೆ ಅವ್ರದ್ದು ಗುದ್ದಲಿ ಪೂಜೆ ಕಾರ್ಯಕ್ರಮ ಮಾಡ್ಕೋತ ಹೋಗೋದು. ಅದು ಯಾವಾಗ ಬೊಮ್ಮಾಯಿ ಸರ್ಕಾರದ ಆ, ಸರ್ಕಾರದ ಅವಧಿಯಲ್ಲಿರುವಂತ ಹಣ ಬಿಡುಗಡೆ ಮಾಡಿರುವಂತದ್ದು ಅದು ಮಾಡ್ತಾ ಹೋಗ್ತಿರುವುದು.
ಹ್ಮ್. ಹ್ಮ್. ಹಾ. ಓಕೆ.
ಅದು ಅಲ್ಲದೆ ಮತ್ತು ಇವರು ಸರ್ಕಾರ ನಾನ್ ಮಾಡೀನಿ, ನಾನು ಓಪನ್ ಮಾಡೀನಿ ಫ್ಲೈಟು ಅಂತ ಹೇಳ್ತಾ ಇದ್ದಾರೆ.
ಹಾ.
ಸ್ವಾಮಿ, ನೀವಿದ್ದಾಗ ನಿಮ್ಮ ತಂದೆಯವರು, ನಿಮ್ಮ ತಂದೆಯವರ ತಂದೆಯವರಿದ್ದಾಗ, ಮುತ್ತಾತ ಇದ್ದಾಗ, ಆ, ತಾ- ಮೊಮ್ಮ ತಾತವ್ರಿದ್ದಾಗ ಒಂದ್ ಪಾಸ್ಪೋರ್ಟ್ ಸೇವಾ ತೆಗಿಲಕ್ಕಾಗ್ಲಿಲ್ಲ.
ಹಾ. ಹಾ.
ಮಾನ್ಯ ಭಗವಂತ ಖೂಬಾ ಅವರು ಪಾಸ್ಪೋರ್ಟ್ ಸೇವಾ ತೆಗೆದ್ರು.
ಹಾ.
ಆ, ಅದಲ್ಲದೆ ಫ್ಲೈಟ್ ತೆಗೆದ್ರು. ಜೋ ಹವಾಯಿ ಚಪ್ಪಲ್ ಪೆನ್ನೆ ವಾಲ ಹವಾಯಿ ಮೇ ಉಡ್ನಾ ಚಾಹಿಯೆ ಅಂತಂದು ಅದೊಂದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಸತತ ಪ್ರಯತ್ನದಿಂದ ನ- ಬೀದರ್ಗೆ ನಮಗೆ ವಿಮಾನ ನಿಲ್ದಾಣ ಪ್ರಾರಂಭಿಸಿದರು.
ಹ್ಮ್. ಹಾ. ಹಾ.
ಅದಲ್ಲದೆ ಹದಿಮೂರು ಹದಿನಾಲ್ಕು ರೈ ಹೈವೇಗಳು ಮಾಡಿದ್ರು.
ಹಾ.
ಹನ್ನೆರಡರಿಂದ ಹನ್ನೆರಡು ಹೊಸ ರೈಲ್ವೆ ಮಾಡಿದ್ರು.
ಹಾ.
ರಾಮಚಂದ್ರ ಈರಪ್ಪ ಅವರು ಇದ್ದಾಗ ಇದ್ದಾಗ ಗುದ್ಲಿ ಪೂಜೆ ಕಾರ್ಯಕ್ರಮ ಬೀದರ್ನಿಂದ ಗುಲ್ಬರ್ಗಕ್ಕೆ ಟ್ರೈನಿನ ಆಗಿತ್ತು.
ಹಾ.
ಅಷ್ಟುವರೆಗೂ ಇಲ್ಲಿವರೆಗೂ ತನ್ನ ತಾತವರು ಮಾಡ್ಲಿಲ್ಲ, ತನ್ನ ಅಪ್ಪವರು ಮಾಡ್ಲಿಲ್ಲ, ಈಗ ಇವನ್ ಮಗನು ಮಾಡ.
ಓಕೆ.
ಅದಕ್ಕಿಂತ ಮುಂಚೆನೆ ನಮ್ಮ ಸಾಹೇಬ್ರು ಆ ಖೂಬಾ ಸಾಹೇಬ್ರು ಮಾಡಿದ್ರು ಗುಲ್ಬರ್ಗಕ್ಕೆ.
ಹ್ಮ್. ಹ್ಮ್.
ಜನರಿಗೆ ಈಗ ಸವಲತ್ತಾಗ್ತಾ ಇದೆ.
ಹ್ಮ್.
ಎರಡು ಎರಡೂವರೆ ತಾಸಿನಲ್ಲಿ ಗುಲ್ಬರ್ಗ ಹೋಗೋದು. ನಾನೇ ಸ್ಟೂಡೆಂಟ್ ಇದ್ದಾಗ ನಾನೇ ಅಪ್ ಅಂಡ್ ಡೌನ್ ಮಾಡ್ತಿದ್ದೆ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಹೋದಾಗ.
ಓಕೆ. ಹಾ.
ಅದು ಅದು ನಮ್ಗೆ ಸವಲತ್ತು ಮಾಡಿಕೊಟ್ರೆ.
ಹ್ಮ್.
ಭಗವಂತ ಖೂಬಾರ್ ಯಾಕೆ ಸೋಲಿಸಿದ್ರು ಗೊತ್ತು?
ಹ್ಮ್.
ಅವ್ರು ಭ್ರಷ್ಟ ರಹಿತವಾಗಿ ಕೆಲಸ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಕೂಡಿಕೊಂಡು ಇವ್ರು ಇವ್ರಿದ್ರೆ ನಮ್ಗೂ ಅಭಿವೃದ್ಧಿ.
ಹಾ. ಯಾರು ಕೂಡ್ಕೊಂಡು?
ಸ್ವಪಕ್ಷದಾಗಿರ್ಲಿ, ಪ- ಬೇರೆ ಪಕ್ಷದಾಗಿರ್ಲಿ, ಅದು ನಾನು ಹೆಸರು ಹೇಳಲ್ಲ, ಅಷ್ಟು ದೊಡ್ಡ ವ್ಯಕ್ತಿನೂ ನಾನಲ್ಲ.
ಹೆಸರು ಹೇಳಿ, ಹೆಸರು ಹೇಳಿ. ಹಾ.
ಈ ತರ ನಮ್ಮ ಯುವಕರಲ್ಲಿ ಬರ್ತದೆ. ಅವನು ವೈಟ್ ಕಾಲರ್ ಅಪ್ಪ, ನಿಮ್ಮ ಎಂ ಪಿ ನಿಮ್ಮ.
ಹ್ಮ್. ಆ ಭ್ರಷ್ಟ ಭ್ರಷ್ಟರು ಯಾರಿದ್ರು ಯಾರು ಬೇಕಿದ್ರು ಹೇಳ್ಬೋದು, ಹೆಸರು ಹೇಳಿ ಯಾರು ಅಂತ.
ಇಲ್ಲ, ಆ ತರ ಹೇಳೋದಲ್ಲ, ನಮ್ ಪುರಾವೆ ಸಿಕ್ಕದಾಗೆ ನಾನು ಹೇಳಕ್ ಬೇಕಲ್ಲ.
ಹಾ.
ಈ ತರ ಮಾತಾಡ್ಕೊಳ್ತಾರ.
ಮತ್ ಪುರಾವೆ ಇಲ್ದೆ ಹೆಂಗೆ ಹೇಳ್ತೀರಿ?
ಇಲ್ಲ, ಅದು ಖಚಿತವಾಗಿ ನಮ್ ಪುರಾವೆಗಳು ಬೇಕಲ್ಲ.
ಹಾ.
ಹಾ, ಈ ತರ ಅಂತಂದ್ರೆ ಎಲ್ಲರೂ ಕೂಡ್ಕೊಂಡು ಒಂದೇ ಗೆಸ್ಟ್ ಹೌಸ್ ನಲ್ಲಿ ಕುಂತಿ ಈ ತರ ಮಾಡ್ಕೊಂಡು ಅವೆಲ್ಲ ಮಾಡ್ಬಿಟ್ರ ಅಂತ ಎಂಬ ಒಂದು ಮಾತಿದೆ ಅಷ್ಟೇ.
ಹಾ. ಓಕೆ. ಹಾ. ಹಾ, ಯಾರು ಯಾರು ಇದ್ರಂತೆ ಗೆಸ್ಟ್ ಹೌಸ್ ಅಲ್ಲಿ?
ಈ ತರನೇ ಇರೋರು ಅವ್ರವ್ರೆ ಕೂಡ್ಕೊಂಡು ಒಂದೊಂದು ಸೇರ್ಪಡೆ ಮಾಡ್ಕೊಂಡ್ ಮಾಡ್ಕೊಂಡ್ರೆ ಎಂಬ ಒಂದು ಯೋಚನೆ ಇದೆ ಅಷ್ಟೇ.
ಹ್ಮ್.
ಹಾಗ ಆಗಿರ್ಬೇಕು ಅಂತ ಈ ತರ ಹೇಳ್ತಾರೆ.
ಓ ಓಕೆ, ಈಗ ಒಬ್ಬ ಯೂತ್ ಆಗಿ ಸಾಗರ್ ಖಂಡ್ರೆ ಅವ್ರು ಕೆಲಸ ಮಾಡ್ತಿಲ್ವಾ ಅಂತ ನಿಮ್ಮ ಬಿಜೆಪಿ ಅವ್ರ ಪ್ರಕಾರ? ಬಿಜೆಪಿ.
ಇಲ್ಲ, ಹಾ, ಯೂತ್ ಆಗಿ ಮಾಡ್ತಾ ಇದ್ದಿಲ್ಲ ಅಂತಂತಂದ್ರೆ ತಕ್ಷಣವಾಗಿ ನಿಮ್ಮ ಪತ್ರಕರ್ತನ ಮೇಲೆ, ದಲಿತ ಕರ್ತ ಆ, ಪತ್ರಕರ್ತನ ಮೇಲೆ ಹಲ್ಲೆ ಆಗುತ್ತೆ.
ಹ್ಮ್.
ಮೊನ್ನೆ ಯಾವ ಸಿದ್ದರಾಮಯ್ಯ ಅವರಿಗೆ ಖಾಲಿ ನಾನು ಈಶ್ವರ್ ಖಂಡ್ರೆ ಶೋಪ್, ಈಶ್ವರ್ ಖಂಡ್ರೆ ಅಲ್ಲ, ಶೋಪ್ ಈಶ್ವರ್ ಖಂಡ್ರೆ.
ಹ್ಮ್. ಹಾ.
ಹೇಗೆ ಗೊತ್ತಾ?
ಓಕೆ.
ಸಿದ್ದರಾಮಯ್ಯ ಅವರು ಚಿದ್ರಿಯಿಂದ ಬರ್ತಾ ಇದ್ದಾರೆ ಅಂದ್ರೆ ಆ ಕಡೆಯಿಂದನೇ ಗಿಡ ನೆಟ್ಟುವುದು ಕಾರ್ಯಕ್ರಮ.
ಹ್ಮ್.
ಒಬ್ಬ ಅಧಿಕಾರಿ, ಅರಣ್ಯ ಅಧಿಕಾರಿ ಏನ್ ಮಾಡ್ತಾನೆ, ಪತ್ರಕರ್ತನ ಕೊರಳು ಪಟ್ಟಿ ಹಿಡಿದು ಹಲ್ಲೆ ಮಾಡ್ತಾನಂತಂದ್ರೆ ಯಾವ ಮಟ್ಟಿಗೆ ಹೋಗಿದೆ ಗುಂಡಾಗಿರಿ ಈಶ್ವರ್ ಖಂಡ್ರೆ ಅವ್ರದ್ದು.
ಹಾ. ಓಕೆ.
ನಿಮ್ಮ ಬೀದರ್
ಆ ಅದ್ರ ಬಗ್ಗೆ ಮಾತಾಡ್ಬೇಕಲ್ವಾ? ತನ್ನ ತಂದೆಯವರು ಈ ತರ ಮಾ- ತಂದೆಯವರ ಅ- ಅರಣ್ಯ ಅಧಿಕಾರಿಗಳ ಆ, ಅರಣ್ಯ ಅಧಿಕಾರಿ ಅವ್ರದ್ದು ಡಿಪಾರ್ಟ್ಮೆಂಟ್ ಅಲ್ಲ ಈಶ್ವರ್ ಖಂಡ್ರೆ ಅವ್ರದ್ದು.
ಹಾ. ಹ್ಮ್ ಹ್ಮ್
ಆ ಡಿಪಾರ್ಟ್ಮೆಂಟ್ ಒಬ್ಬ ಗ- ಏನಂತಾರೆ, ಒಬ್ಬ ಅಧಿಕಾರಿ ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆ ಮಾಡ್ತಾನಂದ್ರೆ ಯಾವ ಮಟ್ಟಿಗೆ ಬೆಳೆದಿದೆ. ಅವ್ರು ಏನೂ ಮಾಡ್ಲಿಲ್ಲ.
ಕರೆಕ್ಟ್. ಓಕೆ.
ಏನ್ ಮಾಡಿದ್ರೆ ಕಪ್ಪು ಕೋಟೆ ಕಟ್ಟಿದ್ದಾರೆ ಅವ್ರು, ಕಪ್ಪು ಕಲ್ಲಿನ ಕೋಟೆ ಕಟ್ಟಿದ್ದಾರೆ, ಅದಕ್ ಬಿಟ್ಟು ಏನೂ ಮಾಡಿಲ್ಲ.
ಹಾ. ಹ್ಮ್.
ಅರೇ ಸ್ವಾಮಿ, ಅರವತ್ತಂದೆ ತಂದೆ ಇರಂದ ಅಧಿಕ ನಂತರ ರಾಜಕೀಯ ಮಾಡ್ತಾ ಇದ್ರೆ ಒಂದು ಸ್ಟೇಡಿಯಂ ಕಟ್ಲಕ್ಕಾಗಿಲ್ಲ ಅವರಿಗೆ ಬಾಲ್ಕಿಯಲ್ಲಿ.
ಏಯ್ ಕಟ್ಟಿಸ್ತಿದಾರಲ್ಲ.
ಏನ್ ಕಟ್ಟಿಸ್ತಾರ? ಯಾವಾಗ ಕಟ್ಟಿಸ್ತಾರ ಹೇಳಿ?
ಹ್ಮ್ ಹಾ.
ಅದು ಬಂದ್ ಬಜೆಟ್ ಯಾವಾಗ ಬಂದಿತ್ತು?
ಹ್ಮ್.
ಹಾ, ಯಾವ ಮಾಡೋದು? ಒಂದು ಬ್ರಿಡ್ಜ್ ಮಾಡ್ಲಿಲ್ರಿ ಸ್ವಾಮಿ ಅವ್ರು. ಟ್ರೈನ್ ತರದ್ ದೂರ ಇರ್ಲಿ, ಅವ್ರ ಬಾಲ್ಕಿ ಒಂದ್ ಬ್ರಿಡ್ಜ್ ಮಾಡಿಲ್ಲ.
ಹಾ.
ತಹಸೀಲ್ ಆಫೀಸ್ ಹೋಗಿ ನೋಡಿ ಸ್ವಲ್ಪ ತಾವು, ಆ, ನೋಡ್ಕೊಳ್ ಬನ್ನಿ, ತಹಸೀಲ್ ಆಫೀಸ್ ಹೇಗಾಗಿದೆ.
ಹ್ಮ್. ಓಕೆ.
ಆ ತನ್ನ ಖಾಲಿ ಅವ್ರದ್ದು ಗೋಡೆ, ಕಪ್ಪು ಕಲ್ಲಿನ ಗೋಡೆ.
ಹಾ.
ಈಗ ನೀವು ಹೀಗೆ ಹೋಗ್ತಾ ಇರುವಾಗ ಸ್ವಲ್ಪ ನೋಡಿ, ಎಲ್ಲೆಲ್ಲ ಕಪ್ಪು ಗೋಡೆ ಆ, ಬೀದರ್ನಲ್ಲಿವೆ ಕಪ್ಪು ಕಲ್ಲಿನ ಗೋಡೆ.
ಹ್ಮ್.
ಅದು ಈಶ್ವರ್ ಖಂಡ್ರೆ ಅವ್ರದ್ದು, ಖಂಡ್ರೆ ಫ್ಯಾಮಿಲಿ ಅವ್ರದ್ದು ಅಂತ ಹೇಳ್ತಾರೆ.
ಏನಕ್ಕೆ ಅದು ಕಪ್ ಕಲರ್ ಇರುತ್ತೆ?
ಏನು ಅವರಿಗೆ ಗೊತ್ತದ, ಅವರಿಗೆ ಕೇಳ್ಬೇಕು ತಾವು.
ಹಾ.
ಕಂಪು ಆ, ಅವ್ರದ್ದು ಬ್ರ್ಯಾಂಡು.
ಓ.
ಬ್ರ್ಯಾಂಡ್ ಅವ್ರ ಬ್ರ್ಯಾಂಡ್
ಹಾ,
Okay.
ಜನರಿಗೆಲ್ಲ.
ಅವ್ರಿಗೆ ನೀವು ಕೇಳಿದ್ರೆ ಮ- ಸರಿಯಾಗಿ ಹೇಳ್ತಾರೆ.
Okay, done.
ಹಾ,
Okay, finally ನೀವೆಲ್ಲರೂ ಟೆನ್ ಔಟ್ ಆಫ್ ಎಷ್ಟು ಮಾರ್ಕ್ಸ್ ಅನ್ನ ಸಾಗರ್ ಖಂಡ್ರೆ ಕೊಡ್ತೀರಿ?
Zero
ಒಂದು
ಜೀರೋ ಜೀರೋ.
ಸೊನ್ನೆ ಸೊನ್ನೆ ಕೊಡ್ತೀವಿ, ಝೀರೋ.
zero zero
ಅಪ್ಪ ಮಗನಿಗೆ ಕಲ್ತು ಜೀರೋ, ಅಪ್ಪ ಮಗನಿಗೆ ಕಲ್ತು ಜೀರೋ,
ಹಾ.
zero
ಮಾರ್ಕ್ಸ ಇಲ್ಲ, ಒಟ್ಟು ಜೀರೋನೇ.
ಇದು ಝೀರೋನೇ ಕೊಡೋದ.
ಜೀರೋನೇ.
ಏ ಪ್ರಿನ್ಸಿಪಲ್ ಆಗಿದ್ದವ್ರು ಬನ್ನಿ ಮುಂದೆ.
ಜೀರೋ.
ಹಾ, ಹೇಳಿ.
ಇಲ್ಲ, ಅಲ್ದು ಕುಡ್ಲಾಕ ಏನನೇ ಇಲ್ಲ. ಏನು ಬರ್ದಲೆ ಮಾರ್ಸನ್ ಕೊಡರಿ.
ಹಾ ಹೌದು.
ಏನಾರ ಬರ್ದರ ಕೊಡ್ತಿದೀವು.
ಹಾ.
ಒಟ್ಟು ಏನು ಮಾಡಿಲೆ ಮಾರ್ಸಲ್ ಕೊಡರಿ.
ಹಾ. ಓಕೆ.
ಈಗಂತೂ ಜೀರೋನೇ.
ಹಾ.
ನನ್ ಕೆಲ್ಸ ಮುಂದೆ ಬಿ ಜೀರೋ ಇರ್ತಿರ್ಬೇಕು ಅಂತ ನನ್ಗೆ ಅನ್ಸುತ್ತೆ. ಯಾಕ ಈಗ ಜೀರೋ ತಗೊಂಡ್ ಮುಂದೆ ಜೀರೋನೇ ಆಯ್ತು.
ಸರ್.
ಕಾಪಿ ಮಾಡಿದ್ರೆ ಡಿಬಾರ್ ಮಾಡ್ತಾರಲ್ಲ, ಇವ್ರಿಗೆ ಅಪ್ಪ ಮಕ್ಕಳಿಗೆ ಬರೀ ಒಂದೇ ಸರಿ ಡಿಬಾರ್ ಮಾಡ್ಬೇಕು.
ಹಾ.
ಡಿಬಾರ್.
ಮತ್ತೆ ಕಳ್ಳಂಟಿಕೆ ಮಾಡೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ, ಕೆಲಸ ಮಾಡೋದಲ್ಲಿ ಝೀರೋ ಕೊಡ್ತೀವಿ.
ಹಾ.
ಕಳ್ಳಂಟಿಕೆ ಮಾಡೋದಲ್ಲಿ ನಮ್ದು ಸರ್ಕಾರ ರೊಕ್ಕ ಕಳ್ಳಂಟಿಕೆ ಮಾಡೋದು ಹಂಡ್ರೆಡ್ ಪರ್ಸೆಂಟ್, ಖರೆ ಕೆಲಸ ಮಾಡೋದಲ್ಲಿ ಝೀರೋ.
ಹಾ. ಹಾ. ಓಕೆ. ಓಕೆ.
ಮತ್ತ ಸರ್, ಇದು ಇದು ಬೀದರಲ್ಲಿ ಒಬ್ರು ಮಂತ್ರಿ ಇಲ್ಲ, ಇಬ್ಬರು ಮಂತ್ರಿಯರು ಇದ್ದಾರ.
ಹಾ. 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 ಯಾರ್ಯಾರು ಸರ್?
ರಹೀಮ್ ಖಾನ್ ಅಂತೇಳಿ.
ಓ, ರಹೀಮ್ ಖಾನ್. ಓ.
ಹಾ, ಅವ್ರ ಬಗ್ಗೆ ನೀವೆಲ್ಲ ಕೇಳಿರಲ್ಲ.
ಹ್ಮ್, ಹೇಳಿ.
ಒಂದ್ಸರಿ ಓಲ್ಡ್ ಸಿಟಿಗೆ ಹೋಗ್ಬನ್ನಿ ಸರ್.
ಹಾ.
ಹಾ, ಅವ್ರದೇ ಅವ್ರದೇ ಇವ್ರದೊಂದು ಕೆಂಪ್ ಇವ್ರದೇನ್ ಕೆಂಪು ಕೋಟೆ ಅದಲ್ಲ ಇವ್ರದ್ದು, ಇವ್ರ ಕರೆಕಲ್ ಕೋಟೆ ಎಲ್ಲ ನೋಡ್ರಿ, ಅವ್ನ್ ಗೊಜ್ಜಿನ ಕೋಟೆ ಇದೆ, ಗೊಜ್ಜು.
ಏನಾಯ್ತು? ಹಾ.
ಅವ್ರ ಪೌರಾಡಳಿತ ಮಂತ್ರಿ ಅಲ್ಲ.
ಪಾರ್ಟಿ
ಹಾ.
ಒಂದ್ಸರಿ ಓಲ್ಡ್ ಸಿಟಿಯಲ್ಲಿ ಓಡಾಡ್ ಬನ್ನಿ, ಅವ್ರ ನಾಲಿ ಎತ್ಕೊಂಡು ಹೋಯ್ತಾವ, ನೀರ್ ಎತ್ಕೊಂಡು ಹೋಯ್ತಾವ.
ಮಿನಿಸ್ಟರ್ ಮತ್ತೆ.
ಏ ಅವ್ರು ಜಮೀರ್ ಜಮೀರ್ ಅಹಮದ್ ಹಿಂದೆ ಓಡಾಡ್ಕೊಂಡಿರ್ತಾರಲ್ಲ.
ಹೌದು, ಚಲನೆ.
ಅದೇ ಅದೇ ಅವ್ರ ಚೇಲ ಸರ್ ಅವ್ರು. ಹ್ಮ್ ಹ್ಮ್.
ನಾನು ಮಾತಾಡೋದಿಲ್ಲ, ಮಂದಿಗೆಲ್ಲ ಹಚ್ಬಿಡೋದು, ತನ್ನ ಓಲ್ಡ್ ಸಿಟಿ ಕ್ಲೀನ್ ಮಾಡೋದಲ್ಲ.
ಹಾ.
ಓಕೆ, ಎನಿವೇಸ್ ಇರ್ಲಿ. ಸಾಗರ್ ಖಂಡ್ರೆ ಬಗ್ಗೆ ರಿಪೋರ್ಟ್ ಕೇಳೋಣ, ಹೇಗಿದೆ ಕೆಲಸ ಅಂತ ಸಾಮಾನ್ಯ ಜನರನ್ನು ಮಾತಾಡಿಸ್ತಾ ಇದ್ದೀನಿ. ಸೊ ಇದು ಟೆನ್ ಔಟ್ ಆಫ್ ಝೀರೋ ಅಭಿವೃದ್ಧಿ ವಿಚಾರದಲ್ಲಿ ಸಾಗರ್ ಖಂಡ್ರೆಗೆ ಕೊಡ್ತಾ ಇರುವಂತಹ ಮಾರ್ಕ್ಸ್. ಮತ್ತು ಆ, ನಮ್ಮ ಬೀದರ್ ಗುಂಡ ರಾಜ್ಯ ಆಗೋಗಿದೆ, ಪತ್ರಕರ್ತರ ಮೇಲೆ ಹಲ್ಲೆ ಆಗ್ತಾ ಇದೆ, ಅತ್ಯಾಚಾರ ಮಾಡದಂತವ್ರು ರಾಜಾರೋಷವಾಗಿ ಓಡಾಡ್ತಿದ್ದಾರೆ, ಸಾಂತ್ವನ ಹೇಳೋದಕ್ಕೆ ಸಚಿವರು ಬರ್ತಿಲ್ಲ ಅನ್ನೋದ್ರಲ್ಲಿ ಟೆನ್ ಔಟ್ ಆಫ್ ಟೆನ್ ಕೊಡ್ತೀವಿ ಅಂತ ಬಿಜೆಪಿ ಅವ್ರು ಹೇಳ್ತಿದ್ದಾರೆ, ನಾನು ಹೇಳ್ತಿಲ್ಲ. ಸೈನಿಂಗ್ ಆಫ್ ಬೀದರ್ನಿಂದ ಸೈಯದ್ ಹಿದಾಯತ್. ನೋಡ್ತಾ ಇರಿ Hello Hindu.